ಸರ್
ಹೇಳಿ ಸರ್.
ನಿಮ್ಮದು ನರ್ಸರಿ ಇದೆ, ನೀವು ಎಲ್ಲ ಗಿಡಗಳನ್ನೂ ಪ್ರಮೋಟ್ ಮಾಡಬೇಕು, ಅದು ನಿಮ್ಮ ಕರ್ತವ್ಯ.
ಹೌದು, ಡೆಫಿನೆಟ್ಲಿ. ಹೌದು,
ಇದೊಂದೇ ಗಿಡನ ಯಾಕೆ ಇಷ್ಟೊಂದು ಪ್ರಮೋಟ್ ಮಾಡ್ತಾ ಇದ್ದೀರಾ, ಇದನ್ನು ಬೆಳೀರಿ ಬೆಳೀರಿ ಅಂತ?
ಹಾಂ,
ಯಾಕೆಂದರೆ ನೋಡಿ, ಬೆಣ್ಣೆ ಹಣ್ಣು ಬೆಳೆಯಿರಿ, ಅಧಿಕ ಲಾಭ ಗಳಿಸಿ.
ಹೌದು.
ಏನಕ್ಕೆ ಇಷ್ಟೊಂದು ಪ್ರಮೋಟ್ ಮಾಡ್ತಾ ಇದ್ದೀರಾ?
ನೋಡಿ, ಈಗ ಆಲ್ರೆಡಿ ಅಗ್ರಿಕಲ್ಚರಲ್ಲಿ ಏನಾಗ್ತಾ ಇದೆ ಅಂತಂದರೆ ಹೊಸ ಹೊಸಬರು ಅಗ್ರಿಕಲ್ಚರಿಗೆ ಬರ್ತಾ ಇದ್ದಾರೆ. ಒಂದು ಮಾನಸಿಕತೆ ನಿರ್ಮಾಣ ಆಗಿದೆ ಏನು ಅಂತಂದರೆ, ಅದೇ ತೆಂಗು, ಅದೇ ಮಾವು, ಅದೇ ಸಪೋಟ, ಏನು ಅದೇ ಅಡಿಕೆ, ಈ ಥರ ಏನು ಎಕ್ಸಿಸ್ಟ್ ಇದೆ ಅದನ್ನೇ ಎಲ್ಲರೂ ಕಾಮನ್ನಾಗಿ ಮಾಡ್ತಾಯಿದ್ದಾರೆ. ಅವರೆಲ್ಲ ಬಂದು ನಮ್ಮ ಥರ ಟೊಮೊಟೊ ಬೆಳೆಯೋದು, ಬಾಳೆ ಬೆಳೆಯೋದು ಯಾರೂ ಮಾಡಲ್ಲ. ತೋಟಗಳನ್ನ ಮಾಡಬೇಕು, ಮಾಡ್ತಾರೆ. ನಮಗೇನು ಅನ್ನಿಸ್ತಾ ಇದೆ ಅಂತಂದರೆ, ಬರೀ ಅವಕಾಡೋ ಒಂದೇ ಅಲ್ಲ, ನಿಮ್ಮ ಬೋರ್ಡ್ ಇದೊಂದು ಹಾಕಿದ್ದೀವಿ. ನಾನು ಪರ್ಯಾಯ ಕ್ರಾಪ್ಗಳ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ತಾಯಿದ್ದೀನಿ. ಏನು ಸಾಂಪ್ರದಾಯಿಕವಾಗಿ ನಾವು ಬೆಳೀತಾ ಇದ್ದು ಅಡಿಕೆ, ತೆಂಗು, ಮಾವು, ನೇರಳೆ ಈ ಥರದ್ದು ಬೆಳೀತಾ ಇದ್ವಿ. ಅದಕ್ಕೆ ಆಲ್ಟರ್ನೇಟಿವ್ ಆದ ಕ್ರಾಪ್ಗಳನ್ನು ನಾನು ಪ್ರಮೋಟ್ ಮಾಡಬೇಕು, ಅದಕ್ಕೆ ಆಲ್ಟರ್ನೇಟಿವ್ ಆದ ಆರ್ಥಿಕತೆನ ನಿರ್ಮಾಣ ಮಾಡಬೇಕು ಅನ್ನೋದು ನನ್ನ ಉದ್ದೇಶ. ಹಾಗಾಗಿ ಅದರ ಒಂದು ಭಾಗವಾಗಿ ಅವಕಾಡೋನ ಮಾಡ್ತಾಯಿದ್ದೀನಿ.
ಹ್ಞೂ
ನೆಕ್ಸ್ಟ್ ನಾನು ಲಿಚ್ಚಿ ಇರ್ಬೋದು, ಲಾಂಗಾನ್ ಇರ್ಬೋದು, ಅಬ್ಯೂ ಇರ್ಬೋದು, ಈ ಥರ ಬೇರೆ ಬೇರೆ ಹಣ್ಣಿನಗಳ ಬಗ್ಗೆ ನಾನು ಕಾನ್ಸಂಟ್ರೇಟ್ ಮಾಡೋ ಉದ್ದೇಶ ಇದೆ.
ಓಕೆ ಸರ್, ಈಗ ಇದರಲ್ಲಿ ಇಷ್ಟೊಂದು ತಳಿ ಇದೆಯಲ್ಲ, ಯಾವ ತಳಿ ಬೆಸ್ಟ್?
ಎಲ್ಲವೂ ಬೆಸ್ಟೇ ಇದೆ. ಆಯಾ ಆಯಾ ಟೆಂಪ್ರೇಚರ್ಗೆ ಮತ್ತು ಆಯಾ ಊರುಗಳಿಗೆ ತಕ್ಕಂತೆ ನಾವಿಲ್ಲಿ ತಳಿಗಳನ್ನು ಆಯ್ಕೆ ಮಾಡಿಕೊಡ್ತೀವಿ. ಉದಾಹರಣೆಗೆ ಈಗ ಮೆಕ್ಸಿಕನ್ ಆ್ಯಸ್ ಬೆಳಿಬೇಕು ಅಂತಂದರೆ 30-32 ಡಿಗ್ರಿ ಟೆಂಪ್ರೇಚರ್ ಇದ್ದರೆ ಅವರು ಇದನ್ನು ಹಾಕೊಳ್ಳೋದು ಒಳ್ಳೆಯದು. ಅದ್ರ ಮೇಲೆ ಟೆಂಪ್ರೇಚರ್ ಇತ್ತು ಅಂತಂದರೆ ನಿಮಗೆ ಈ ಲ್ಯಾಂಬ್ಯಾಶು, ಜಮ್ಯಾಶು ಅಥವಾ ಲೋಕಲ್ ವೆರೈಟಿ ಈ ಥರದನ್ನ ಹಾಕೊಳ್ಳೋದು ಒಳ್ಳೆಯದು. 40ರ ಮೇಲೆ ಟೆಂಪ್ರೇಚರ್ ಇತ್ತು ಅಂದರೆ ಪಿಂಕರ್ ಟೋನು, ಬೂಟ್ ಸೆವೆನು, ರೀಡು ಈ ಥರದನ್ನ ಹಾಕೊಳ್ಳೋದು ಒಳ್ಳೆಯದು.
ಹ್ಞೂ ಹ್ಞೂ ಹ್ಞೂ
ಸೊ ನಾವಿಲ್ಲಿ ಏನು ಮಾಡ್ತಾಯಿದ್ದೀವಿ ಅಂತಂದರೆ ಆಯಾ ಟೆಂಪ್ರೇಚರ್ಗೆ ಅನುಗುಣವಾಗಿ ನಾವಿಲ್ಲಿ ತಳಿಗಳನ್ನು ರೈತರಿಗೆ ಹೇಳ್ಕೊಡ್ತಾ ಇದ್ದೀವಿ.
ಈಗ ನಾವು ಯಾವ್ದು ಬೆಳಿಬೇಕು? 30, 31, 29 ಹಿಂಗಿರುತ್ತೆ
ತೆಂಗಿನ ತೋಟದೊಳಗಡೆ ನೀವು ಮಾಡಬೇಕು ಅಂತಂದರೆ ಮೆಕ್ಸಿಕನ್ ಆಸನೆ ಹಾಕೋಬೋದು.
ಮೆಕ್ಸಿಕನ್ ಆ್ಯಶ್. ಈಗ ನಮ್ಮದು ಬಲ್ಪು ನಾರ್ಮಲಾಗಿ ಸಿಗುತ್ತೆ, ಬಲೂನು ಸಿಗುತ್ತೆ, ಇವೆಲ್ಲ ನಮ್ದಲ್ಲ
ಆ್ಯಕ್ಚುಲಿ ಇದು ಬಲ್ಪು ಬಲೂನ್ ಅಲ್ಲ, ಅದಕ್ಕೆ ನಾನು ಇಲ್ಲಿ ಹಾಕಿದ್ದೀನಿ. ಇದನ್ನು ವೆಸ್ಟ್ ಇಂಡಿಯನ್ ರೇಸ್ ಅಂತ ಕರೆಯೋದು ಸೈಂಟಿಫಿಕ್ ಆಗಿ.
ಸೈಂಟಿಫಿಕ್. ಹಾಂ, ವೆಸ್ಟ್ ಇಂಡಿಯನ್ ಯಾವ್ದು ಏನಂತದು?
ವೆಸ್ಟ್ ಇಂಡಿಯನ್ ರೇಸ್ ಅಂತ ಕರಿತೀವಿ ಇದನ್ನು. ಗೊಟಮಲ, ಹಾಂ, ಗೋಟಮಲ ಅಂತ ಕರಿತೀವಿ.
ಗೊಟ್ಟಮಲನಾ? ಓಕೆ,
ನಾವಿಲ್ಲಿ ರೈತರಿಗೆ ಅರ್ಥ ಆಗಕ್ಕೆ ಬಲ್ಪು ಬಲೂನು ಅಂತ ಹೆಸರಿಟ್ಟು, ಹಾಂ ಹಾಂ ಆ ಥರ ಹೆಸರಿಟ್ಬಿಟ್ಟಿದೆ.
ಅಲ್ಲ ಶೇಪ್ ಹಂಗಿರುತ್ತೆ ಅಲ್ವಾ? ಇದು ಬಲ್ಬ್ ಥರನೇ ಇದೆ, ಇದು ಬಲೂನ್ ಥರ ಇದೆ. ಈಗ ನಮ್ಗೆ ಗೊತ್ತಿರೋದೇ ಆ ಎರಡು ವೆರೈಟಿ, ಮತ್ತು ಇದೊಂದು ರೌಂಡು.
ಹಾಂ ಹೌದು, ಹಾಂ, ರೌಂಡ್ ಶೇಪು. ಇದು ಉಗಮ ಅಂತ ಇನ್ನೂ ರಿಲೀಸ್ ಆಗಿಲ್ಲ.
ಹಾಂ ಹಾಂ ಹಾಂ
ಇದು ಜನವರಿ ಫೆಬ್ರವರಿನಲ್ಲಿ ಬರ್ತಕ್ಕಂಥ ವೆರೈಟಿ. ಫ್ಯೂಚರಲ್ಲಿ ನಾನು ರಿಲೀಸ್ ಮಾಡ್ತಿದ್ದೀನಿ ಇದನ್ನು.
ಓಕೆ.
ಅದಕ್ಕೆ ನಮ್ಮದೇ ನಾವೇ ರೆಕಗ್ನೈಸ್ ಮಾಡಿರೋ ಅಂಥ ವೆರೈಟಿ ಅದು.
ಉಗಮ ಅಂದರೆ ನಿಮ್ಮ ನರ್ಸರಿ ಹೆಸರಲ್ವಾ? ಓಕೆ,
ಸೊ ಇನ್ ಫ್ಯೂಚರಲ್ಲಿ ನಾವು ರಿಲೀಸ್ ಮಾಡ್ತೀವಿ. ಅದಕ್ಕೆ ಈಗ ಅಡ್ವರ್ಟೈಸ್ಮೆಂಟಿಗೆ ಸುಮ್ಮನೆ ಟೈಟಲ್ ರಿಲೀಸ್ ಮಾಡಿದ್ದೀವಿ ಅಷ್ಟೇ.
ಹಾಂ ಹಾಂ ಓಕೆ. ಹಂಗಾದ್ರೆ ಇವೆರಡು ಬೆಳೆದ್ರೂ ಲಾಭ ಇದೆ.
ಹಾಂ, ಇದೆ.
ಕೀಪಿಂಗ್ ಕ್ವಾಲಿಟಿ ಯಾವುದಕ್ಕೆ ಜಾಸ್ತಿ?
ಕೀಪಿಂಗ್ ಕ್ವಾಲಿಟಿ ಇರೋದು ಈ ಫಾರಿನ್ ವೆರೈಟಿಗಳಿಗೆ ಕೀಪಿಂಗ್ ಕ್ವಾಲಿಟಿ ಇದೆ.
ಕೆಳಗಡೆ ಇರೋವೆಲ್ಲ.
ಹಾಂ, ಎಲ್ಲ ಇದೆ.
ಹಂಗಾರೆ ಇವೆಲ್ಲ ನಾರ್ತ್ ಕರ್ನಾಟಕದಲ್ಲೂ ಬೆಳಿಬೋದಾ?
ಇವೆಲ್ಲ ನಿಮಗೆ ಬೆಳಿಬೋದು. ನೋಡಿ, ಇಸ್ರೇಲಲ್ಲಿ -2 ಡಿಗ್ರಿ ಟೆಂಪ್ರೇಚರಿಂದ 52 ಡಿಗ್ರಿ ಟೆಂಪ್ರೇಚರ್ ಇರುತ್ತೆ.
ಹಾಂ
ಅಂಥ ಪ್ರತಿಕೂಲ ವಾತಾವರಣದಲ್ಲೂ ಕೂಡ ಅವರು ಅವಕಾಡೋನ ಬೆಳೀತಾ ಇದ್ದಾರೆ.
ಹ್ಞೂ
ಅದಕ್ಕೆ ಬೇಕಾಗಿರ್ತಕ್ಕಂಥ ಕೃತಕ ಎನ್ವೈರ್ನಮೆಂಟ್ನ ಅವರು ಕ್ರಿಯೇಟ್ ಮಾಡ್ಕೊಂಡು ಬೆಳೀತಾ ಇದ್ದಾರೆ.
ಓ ಓಕೆ ಸರ್. ಹಂಗಂದ್ರೆ ನಾರ್ತ್ ಕರ್ನಾಟಕದಲ್ಲೂ ಕೂಡ ಈ ಮರಗಳನ್ನ ಹಂಗೆ ಬೆಳಿಬೋದು, ಯಾವುದೇ ಮರದ ನೆರಳಲ್ಲಿ ಬೆಳಿದೆ.
ಬೆಳಿಬೋದು. ಅಂದರೆ ಯಾವುದು ಹೈ ಟೆಂಪ್ರೇಚರ್ ಟಾಲರೆಂಟ್ ಇದೆ ಆ ವೆರೈಟಿಗಳನ್ನ ಹಾಕೋಬೇಕು.
ಓಕೆ ಓಕೆ, ಹಂಗೆ ಇವೆಲ್ಲ ಬೆಳಿಬೋದಲ್ಲ.
ಹೌದು ಹೌದು. ನನ್ನ ಪ್ರಕಾರ ಇವೆಲ್ಲ ಏನು 38 ಡಿಗ್ರಿ ಮೇಲೆ ಹೋಗ್ತದೆ, ಅವ್ರಿಗೆಲ್ಲ ಪಿಂಕರ್ ಟೋನ್ ಬೆಟ್ರ್ ಅಂತ ಅನಿಸುತ್ತೆ.
ಹಾಂ, ಪಿಂಕರ್ಟನ್.
ಕೀಪಿಂಗ್ ಕ್ವಾಲಿಟಿನೂ ಇರುತ್ತೆ, ವರ್ಷಕ್ಕೆ 2 ಸತಿ ಹೀಲ್ಡ್ ಬರುತ್ತೆ.
ಹಾಂ ಹಾಂ.
ಈ ಥರ ವೆರೈಟಿಗಳನ್ನ.
ಮತ್ತೆ ನಾನು ಕೆಲವೊಂದು ಫಾರ್ಮಲ್ಲಿ ನೋಡಿದ್ದೀನಿ, ಇದು ವರ್ಷಕ್ಕೆ 2 ಸಲ ಬರುತ್ತೆ ಅಂತಾರೆ, ನಾರ್ಮಲ್ ವೆರೈಟಿನೇ ಆಗಿರುತ್ತೆ ಅದು.
ಹಾಂ, ನಾರ್ಮಲ್ ವೆರೈಟಿನೂ ಕೆಲವೊಂದು ಸತಿ ವರ್ಷಕ್ಕೆ 2 ಸತಿ ಬರ್ತದೆ, ಅದೇನು ತೊಂದರೆ ಇಲ್ಲ, ಬರುತ್ತೆ, ಅದೇನು ತೊಂದರೆ ಇಲ್ಲ, ಬರ್ತವೆ.
ಹಾಂ ಹಾಂ ಹಾಂ. ಓಕೆ ಸರ್, ಈಗ ಒಂದು ಮರದಲ್ಲಿ ಒಂದು ಈಗ ಒಂದು ಪ್ರಬುದ್ಧ ಬೇಡ, ಈಗ ಒಂದು 3-4 ವರ್ಷದ ಮರ 2 ವರ್ಷದಿಂದ ಸ್ಟಾರ್ಟ್ ಆಗುತ್ತಾ, 3 ವರ್ಷದಿಂದ ಸ್ಟಾರ್ಟ್ ಆಗುತ್ತಾ?
ಹಾಂ, ಹ್ಞೂ, 3 ವರ್ಷದಿಂದ ಶುರು ಆಗುತ್ತೆ.
ಒಂದು 4-5 ವರ್ಷಕ್ಕೆ ಎಷ್ಟು ಬರ್ಬೋದು ಒಂದು ಮರದಲ್ಲಿ ಈಲ್ಡು?
4-5 ವರ್ಷದ ಮರ ಅಂತಾರೆ ನಿಮಗೆ ಅವರೇಜ್ ಒಂದು 40 kg 30 kg ಬರ್ಬೋದು.
ಒಂದು ಮರನೇ 40 kg ಕೊಟ್ಟರೆ ಆ ಥರದ್ದು 100 ಮರ ಹಾಕಿರ್ತೀನಿ, 100 ಗಿಡ ಹಾಕಿ ಬೆಳೆಸಿದ್ದೀನಿ, ಬಂತು.
ಹಾಂ ಹೌದು, 4 ಟನ್ ಬಂತು. ಹಾಂ, ಹಾಫ್ ಕಮ್ಸು ಕೊಡ್ಬೋದು, ಮತ್ತು ಮಾಮೂಲಿ ಹಣ್ಣಿನ ಅಂಗಡಿಗಳಿಗೆ ಕೊಡ್ಬೋದು, ಮತ್ತು ಮಧ್ಯವರ್ತಿಗಳಿಗೆ ಕೊಡ್ಬೋದು.
ಅದನ್ನಲ್ಲಿ ಎಲ್ಲಿ ಮಾರಲಿ ನಾನು? ಹಾಂ ಹಾಂ. ಓಕೆ.
ಬಂದು ನಿಮ್ಮ ತೋಟನೇ ಲೀಸಿಗೆ ತಗೋತಾರೆ ಅವರು.
ಹಾಂ ಹಾಂ
ಸೊ ಟನ್ಗಟ್ಟಲೆ ತಗೊಳ್ಳೋರು ಇದ್ದಾರೆ.
ಹಾಂ ಹಾಂ.
ಮೊದಲು ಇದಕ್ಕೇನಿರಲಿಲ್ಲ, ಅವಕಾಶಗಳಿರಲಿಲ್ಲ ಮಾರೋದಕ್ಕೆ, ಮಾರುಕಟ್ಟೆ ಈ ಥರದ್ದೆಲ್ಲ ಸಮಸ್ಯೆ ಇತ್ತು.
ಓಕೆ. ಹಾಂ ಹಾಂ.
ಯಾಕೆ ಅಂದರೆ ಹಣ್ಣಿನ ಬಗ್ಗೆ ಅವೇರ್ನೆಸ್ ಇಲ್ಲದೆ ಇರೋದ್ರಿಂದ.
ಓಕೆ.
ಸೊ ಈಗ ಇದು ಟೇಬಲ್ ಪರ್ಪಸ್ಗೂ ಜನ ಮನೆಯಲ್ಲೂ ತಿನ್ನೋದಕ್ಕೆ ಮತ್ತು ಪೇಷೆಂಟ್ಗಳಿಗೆಲ್ಲ ಅತಿ ಹೆಚ್ಚು ನ್ಯೂಟ್ರಿಷನ್ ಇರೋದ್ರಿಂದ ಸೂಪರ್ ಫುಡ್ಡು.
ಇದು ಸೂಪರ್ ಫುಡ್ ಇದು.
ಆ ಕಾರಣಕ್ಕೋಸ್ಕರ ಡಾಕ್ಟ್ರುಗಳು ನೀವು ಅವಕಾಡೋನ ತಿನ್ನಿ ಅಂತ ಹೇಳ್ತಿದ್ದಾರೆ.
ಹಾಂ ಹಾಂ ಹಾಂ.
ಮೇಜರ್ ಕಾರಣ ಏನಪ್ಪ ಅಂದರೆ ಈ ಅವಕಾಡೋ ಬಂದು ಸಿಹಿಯೂ ಇಲ್ಲ, ಸಿಹಿಯೂ ಇಲ್ಲ, ಖಾರನೂ ಇಲ್ಲ, <laughs> ಸಪ್ಪೆ ಹಣ್ಣು.
ಓಕೆ. ಬೆಣ್ಣೆ ತಿಂದಂಗೆ ಆಗುತ್ತೆ, ಸಪ್ಪೆ ಹಣ್ಣು.
ಸೊ ಸಪ್ಪೆ ಇರೋದ್ರಿಂದ ಇದನ್ನು ಎಲ್ಲರೂ ತಿನ್ನಿ ಅಂತ ಅವರು ಕಾಮನ್ನಾಗಿ ಹೇಳ್ತಾರೆ.
ಹಾಂ ಹಾಂ. ಹೌದು.
ಆಗ ಹೇಳ್ತಿರೋದ್ರಿಂದ ಏನಾಗುತ್ತೆ, ಎಲ್ಲರೂ ಇದನ್ನು ಕನ್ಸ್ಯೂಮ್ ಮಾಡ್ತಾ ಇದ್ದಾರೆ.
ಹಾಂ ಹಾಂ.
ಮತ್ತು ಜನಕ್ಕೆ ಇತ್ತೀಚಿನ ದಿನಗಳಲ್ಲಿ ಆರೋಗ್ಯದ ಮೇಲೆ ಏನೋ ಹೆಚ್ಚು ಕಾನ್ಸಿಯಸ್ ಆಗ್ತಾ ಇದ್ದಾರಲ್ಲ, ಆ ಕಾರಣಕ್ಕಾಗಿ ಎಲ್ಲರೂ ಅವಕಾಡೋ ತಿಂತಾ ಇದ್ದಾರೆ, ಹಲಸನ್ನ ತಿಂತಾ ಇದ್ದಾರೆ.
ಹೌದು. ಹಾಂ ಹಾಂ.
ಇವೆಲ್ಲ ಬದಲಾವಣೆಗಳಾಗ್ತಾ ಇದ್ದಾವೆ ಆಹಾರ ಪದ್ಧತಿನಲ್ಲಿ, ತುಂಬ ಬದಲಾವಣೆಗಳಾಗ್ತಾ ಇದ್ದಾವೆ.
ಹೌದು. ಹಾಂ ಸರ್. ಓಕೆ.
ಪಿಂಕ್ ಕ್ವಾಲಿಟಿ ಏನಾಗುತ್ತೆ ಅಂತಾರೆ, ಲೋಕಲ್ ವೆರೈಟಿಗಳನ್ನು ಬೆಳೆಯೋಕ್ಕೆ ಹೋದಾಗ ನಮಗೆ 5 ರಿಂದ 6 ದಿವಸ ಮ್ಯಾಕ್ಸಿಮಮ್ ಅಂದರೆ, ಅದನ್ನು ಪ್ಯಾಕ್ ಮಾಡಿದಾಗ ಏನಾಗುತ್ತೆ ಅಂತಾರೆ, ಕೇವಲ 4 ದಿನದಲ್ಲೇ ಹಣ್ಣಾಗ್ಬಿಡುತ್ತೆ. ಅದು ಪ್ರಾಬ್ಲಮ್ ಇರೋದು. ಲೋಕಲಲ್ಲಿ ಜ್ಯೂಸ್ ಅಂಗಡಿ ಇಂಥ ಕಡೆ ಎಲ್ಲ ಕೊಡಬೇಕು ಅಂದರೆ ಅದು ಬೆಸ್ಟು.
ಹ್ಞೂ.
ಆದರೆ ಅದೇ ಪ್ಲೇಸಲ್ಲಿ ಈ ಫಾರಿನ್ ವೆರೈಟಿಗಳೇನಿದಾವೆ, ಆ್ಯಕ್ಚುಲಿ ಈ ಅವಕಾಡೋ ಬಂದಿರೋದೇ ಫಾರಿನಿಂದ.
ಓಕೆ.
ನಾವು ಅಡ್ಮಿನಿಸ್ಟ್ರೇಟಿವ್ ದೃಷ್ಟಿಯಿಂದ ಇದು ಫಾರಿನು, ಇದು ನಮ್ಮೂರು, ಇದು ನಿಮ್ಮೂರು ಅಂತ ಬೌಂಡ್ರಿಗಳನ್ನು ಹಾಕ್ಕೊಂಡಿದ್ದೀವಿ. ಪ್ರಕೃತಿಗೆ ಆ ಬೌಂಡ್ರಿ ಏನೂ ಇಲ್ಲ.
ಇಲ್ಲ, ಹೌದು.
ಸೊ ಆ ಮಿತಿಯನ್ನು ನಾವು ಅರ್ಥ ಮಾಡ್ಕೊಂಡು ಮಾಡ್ತೀವಿ ಅಂತಂದಾದಾಗ ಎಲ್ಲೆಲ್ಲಿ ಯಾವ್ಯಾವ ವಾತಾವರಣಕ್ಕೆ ಯಾವ್ಯಾವ ವೆರೈಟಿಗಳು ಒಕ್ಕತ್ತವೋ ಅಂಥ ವೆರೈಟಿಗಳನ್ನ ನಾವು ಹಾಕ್ಕೊಂಡು ಬೆಳೆದು ಅದನ್ನು ಮನುಷ್ಯರಾಗಿರ್ತಕ್ಕಂಥ ನಾವು ಉಪಯೋಗಿಸ್ಕೊಂಡು ನಮ್ಮ ಆರೋಗ್ಯನ ನಾವು ಕಾಪಾಡ್ಕೋಬೇಕು.
ಓಕೆ.
ಸೊ ಅದು ನನ್ನ ಥಿಯರಿ, ನಾನು ಅಂದ್ಕೊಂಡಿರೋದು.
ಹಾಂ ಹಾಂ. ಓಕೆ.
ಸೊ ಹಾಗಾಗಿ ಹೆಚ್ಚು ನ್ಯೂಟ್ರಿಷನು ಸೇಮ್ ಪ್ಲೇಸು.
ಹ್ಞೂ
ಈಗ ಯಾವುದೋ ಒಂದು ಏರಿಯಾಕ್ಕೆ ಒಂದು ಎಕರೆಗೆ ಒಂದು 150-200 ಗಿಡ ಲೋಕಲ್ ವೆರೈಟಿ ಹಾಕ್ಕೊಂಡು ಕಡಿಮೆ ಕೀಪಿಂಗ್ ಕ್ವಾಲಿಟಿ ಇರೋದು ಮತ್ತು ಕಡಿಮೆ ನ್ಯೂಟ್ರಿಷನ್ ಇರೋದು ಹಾಕೊಂಡು ಬೆಳೆಯೋದ್ರ ಬದಲು ಹೆಚ್ಚು ನ್ಯೂಟ್ರಿಷನ್ ವ್ಯಾಲ್ಯೂ, ಹೆಚ್ಚು ಕೀಪಿಂಗ್ ಕ್ವಾಲಿಟಿ ಇರ್ತಕ್ಕಂಥ ಹಣ್ಣುಗಳನ್ನು ಬೆಳೀರಿ, ಉತ್ತಮವಾದ ಮಾರುಕಟ್ಟೆನ ಪಡ್ಕೊಳ್ಳಿ.
ಹ್ಞೂ
ಒಂದು ವೇಳೆ ಈಗ ಎಲ್ಲರೂ ಏನಂತಾರೆ, 400 ರೂಪಾಯಿ ಸಿಕ್ಕುತ್ತೆ, 500 ರೂಪಾಯಿ ಸಿಕ್ಕುತ್ತೆ ಅಂತ ಹಿಂಗೆಲ್ಲ ಪ್ರಮೋಟ್ ಮಾಡ್ತಾರೆ.
ಹ್ಞೂ.
ಅದೆಲ್ಲಕ್ಕಿಂತ ನನ್ನ ಪ್ರಕಾರ ಪರ್ ಕ್ಯಾಪಿಟಲ್ ಇನ್ಕಮ್ಮು ಒಂದು ಎಕರೆಗೆ 2 ಲಕ್ಷ 2 ಲಕ್ಷ ಅಂತ ಇಟ್ಕೊಳ್ಳೋಣ ಆವ್ರೇಜು.
ಓಕೆ. ಹಾಂ.
2 ಲಕ್ಷ ಆದಾಯಕ್ಕಿಂತೇನು ಇದು ಕಡಿಮೆ ಇಲ್ಲ. ನೀವು ತೆಂಗಿನ ತೋಟ ಮಾಡಿದ್ರು ಒಂದು ಎಕರೆಗೆ 1ರಿಂದ 2 ಲಕ್ಷನೇ ದುಡ್ಡು ಬರೋದು.
ಓಕೆ. ಹಾಂ ಹಾಂ.
ಸೊ ಇದು ಅದಕ್ಕಿಂತ ಜಾಸ್ತಿ ತರುತ್ತೆ. ನಾನು ಹೇಳ್ತಾ ಇರೋದು ತುಂಬ ಕಡಿಮೆ. ಕೆಲವರು ತುಂಬ ಹೈಪ್ ಮಾಡಿ ಹೇಳ್ತಾರೆ, ಲಕ್ಷಾನಿಗ ಅಲಕ್ಷ್ಯವಾಗಿ ಹೇಳ್ತಾರೆ.
ಜಾಸ್ತಿ ಹೇಳ್ತಾರೆ, ಅಷ್ಟು ಬೇಕಾಗಿಲ್ಲ. ಹಾಂ, ಹೌದು.
ನಂಗೆ ಅದು ಬೇಕಾಗಿಲ್ಲ. ಮನುಷ್ಯ ನೆಮ್ಮದಿಯಾಗಿ ಬದುಕಕ್ಕೆ ಏನು ಬೇಕು ಆ ದುಡ್ಡು ಇದರಲ್ಲಿ ಬರುತ್ತೆ.
ಹಾಂ, ಅಂದರೆ ಮಾರಾಟ ಚೆನ್ನಾಗಿ ಮಾಡ್ಬೋದಾ? ಬೇಡಿಕೆ ಇರುತ್ತಾ ಮುಂದಕ್ಕೂ?
ಜೀವನ ಭದ್ರತೆ ಏನು ತೊಂದರೆ ಇಲ್ಲ ನನ್ನ ಪ್ರಕಾರ. ಇದೊಂದು ಆಲ್ಟರ್ನೇಟಿವ್ ಕ್ರಾಪ್ ಅಂತ ಹೇಳೋಕ್ಕೆ ನಾನು ಬಯಸ್ತೀನಿ.
ಹಾಂ ಹಾಂ.
ಹೇಗೆ ನೀವು ತೆಂಗನ್ನು ನಿರ್ಭಯವಾಗಿ ಹಾಕ್ತಿರೋ ಅದೇ ರೀತಿ ಹಾಕ್ಬೋದು.
ಓಕೆ.
ಸೊ ನಿಮ್ಮ ತೆಂಗಲ್ಲಿ ಬರೋದು ನನ್ನ ಪ್ರಕಾರ ಒಂದು ವರ್ಷಕ್ಕೊಂದು 100 ಕಾಯಿ ಬರುತ್ತೆ, ಒಂದು 80,000 1 ಲಕ್ಷ ದುಡ್ಡು ಬರುತ್ತೆ.
ಹ್ಞೂ.
ಇದು ಪ್ರಾಕ್ಟಿಕಲ್ ಆಗಿರ್ತಕ್ಕಂಥ ಅನಾಲಿಸಸ್ಸು.
ಓಕೆ.
ಸೊ ಅದೇ ರೀತಿ ಅದಕ್ಕಿಂತ ಜಾಸ್ತಿ ದುಡ್ಡು ಇದರಲ್ಲಿ ಬರುತ್ತೆ.
ಇದ್ರಲ್ಲಿ ಬರುತ್ತೆ.
ಸೊ ಒಂದು ಎಕರೆಗೆ ಅದನ್ನು 50 ಗಿಡ ನೆಡ್ತೀರ, ಇದನ್ನು 150-200 ಗಿಡ ನೆಡ್ತೀರ.
ಅಂದರೆ ಮಾರುಕಟ್ಟೆನ ನೀವು ಹೆಂಗೆ ಬೇಕಾದ್ರೂ ಸೃಷ್ಟಿ ಮಾಡ್ಕೋಬೋದು. ನೀವೇ ಲೋಕಲಲ್ಲಿ ಮಾರಾಟ ಮಾಡ್ಬೋದು, ಆಪ್ಕಾಮ್ಸ್ ಅವರು ಕೊಡ್ಬೋದು, ಮಾರ್ಕೆಟಲ್ಲಿ ಹಣ್ಣಿನ ಮಾರ್ಕೆಟಲ್ಲಿ ಮಾರಾಟ ಮಾಡ್ಬೋದು.
ಮಾರ್ಕೆಟಲ್ಲಿ ಮಾಡ್ಬೋದು, ನೀವೇ ನೇರ ಮಾರುಕಟ್ಟೆ ಮಾಡ್ಬೋದು,
ಈ ಮೋರು ಮತ್ತು ಮೋರ್ ರಿಲಯನ್ಸ್ ತಪ್ಪಿದ್ರೆ ಈ ರೀತಿ ಮಾರುಕಟ್ಟೆಗಳಿರ್ತಾವಲ್ಲ, ಅದಕ್ಕೂ ಕೂಡ ನೀವು ಲಿಂಕ್ ಆಗ್ಬೋದು, ಅಲ್ಲೂ ಮಾರಾಟ ಮಾಡ್ಬೋದು.
ಮಾಡ್ಬೋದು, ಅಥವಾ ಪೌಡ್ರ್ ಮಾಡಿ ಮಾಡ್ಬೋದು.
ಏನು ಮಾಡ್ಬೋದು?
ಪೌಡ್ರು ಹಾಂ, ಯಾಕೆ ಅಂದರೆ ಅನ್ ಸೀಸನಲ್ಲಿ ಹಣ್ಣು ಸಿಗಲ್ವಲ್ಲ ಮಕ್ಕಳುಗಳಿಗೆಲ್ಲ ಬೇಬಿ ಫುಡ್ಡು.
ಪೌಡರ್ ಮಾಡ್ಬೋದಾ? ಹಾಂ ಹಾಂ. ಓ,
ಸೊ ಇದ್ರ ಪೌಡ್ರನ್ನ ಸೆರಲಾಕ್ ಈ ಥರ ತಿನ್ನಿಸ್ತಾರಲ್ಲ, ಹಾಂ, ಅದು ಬೇರೆ ಪ್ರೋಸೆಸ್ಸೇ ಇದೆ.
ಅಂದರೆ ಒಣಗಿಸ್ಬಿಟ್ಟು ಪೌಡ್ರ್ ಮಾಡ್ಬೇಕಾ? ಹಾಂ,
ಸೊ ಅದನ್ನು ಪೌಡ್ರ್ ಮಾಡಿ ಕೊಡ್ಬೋದು.
ಅದಿನ್ನೂ ನಮ್ಮ ಕಡೆ ಯಾರೂ ಮಾಡ್ತಿಲ್ಲ.
ಇಲ್ಲ ಮಾಡ್ತಾಯಿದ್ದಾರೆ, ತಿಂತಾಯಿದ್ದಾರೆ.
ಹಾಂ ಹಾಂ.
ಇದೆಲ್ಲ ಏನಾಗ್ತಾಯಿದೆ, ಸಾಮಾನ್ಯ ಜನಕ್ಕೆ ಅದು ರೀಚ್ ಆಗಿಲ್ಲ, ದೊಡ್ಡ ಮಟ್ಟದಲ್ಲಿ ಅದು ತಿಂತಾಯಿದೆ.
ಹ್ಞೂ ಹ್ಞೂ ಹ್ಞೂ.
ಇದರದ್ದೇ ಆಯಿಲ್ ಇದೆ, ಏನೋ ಅವಕಾಡೋ ಆಯಿಲು ಲೀಟ್ರ್ 3,000 4,000 ಇದೆ.
ಓ, ಈ ಥರ ಬೈ ಪ್ರಾಡಕ್ಟ್ ಎಲ್ಲ ಮಾಡ್ಬೋದಾ ಇದರಲ್ಲಿ?
ಹಾಂ, ಇದರಲ್ಲಿದೆ ಹೆಚ್ಚು ಕಡಿಮೆ ಒಂದು 100-120 ಬೈ ಪ್ರಾಡಕ್ಟ್ ಇದೆ. ಈಗೇನು ಈಗ ಹೈ ಪ್ರೊಫೈಲ್ ಸೊಸೈಟಿ ಎಲ್ಲ ಬಳಸ್ತಾ ಇರ್ತಕ್ಕಂಥ ಇದರದ್ದೇ ಕಾಸ್ಮೆಟಿಕ್ಸು.
ಹಾಂ ಹಾಂ ಹಾಂ.
ಈಗ ನಾವು ಇಲ್ಲಿ ಕಾಮನಾಗಿ ಬರೋ ಅಂಥ ಈ ಫೇರ್ ಅಂಡ್ ಲವ್ಲಿ ಈ ಥರದೆಲ್ಲ ದನದ ಕೊಬ್ಬಿಂದ ಮಾಡುತ್ತೆ. ಸೊ ಇದು ನ್ಯಾಚುರಲ್ ಫ್ಯಾಟಿಂದ ಮಾಡಿರ್ತಕ್ಕಂಥವಕ್ಕೆಲ್ಲ ಜಾಸ್ತಿ ದುಡ್ಡಿದೆ.
ಓಕೆ.
ನಾನು ಅನ್ಕೊಂಡಿದ್ದೆ ಮೊದಲು ಇದು ನನಗೆ ತಿಳ್ಕೊಂಡಿದ್ದಿದ್ದು ಒಂದು 2-3 ವರ್ಷದಿಂದ ಬರೀ ಜ್ಯೂಸ್ ಅಂಗಡಿಲಿ ಮಾತ್ರ ಜ್ಯೂಸ್ ಕೇಳಿದ್ರೆ ಕೊಡ್ತಾರೆ ಅಂತ ಅನ್ಕೊಂಡಿದ್ದೆ.
ಹಾಂ ಹಾಂ ಇಲ್ಲ ಇಲ್ಲ, ಇದರಲ್ಲಿ ಕಾಸ್ಮೆಟಿಕ್ಸ್ ತುಂಬ ಮಾಡ್ತಾರೆ.
ಇವಾಗ ಏನಕ್ಕೆ ಅಂದ್ರೆ ತಿಂತವ್ರೆ ಈಗ.
ಯಾಕೆ?
ಅಲ್ಲ ಅಲ್ಲ, ಈಗ ಮನೆಗೆ ತಗೋಗಿ ಡಯಟ್ ಫುಡ್ ಅಂತ ತಿಂತಾರೆ, ಚೆನ್ನಾಗಿದೆ ಇದರಲ್ಲಿ ನ್ಯೂಟ್ರಿಷನ್ಸ್ ಅಂತ ತಿಂತಾರೆ ಅಂತ ಇವಾಗ ಗೊತ್ತಾಯ್ತು.
ಹಾಂ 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 ಹೌದು ಹೌದು
ಇವಾಗ ಇಲ್ಲಿಗೆ ಬಂದ್ಮೇಲೆ ಗೊತ್ತಾಯ್ತು ಇದು ಬೈ ಪ್ರಾಡಕ್ಟ್ ಆಗಿ ತುಂಬಾ ಜನ ಯೂಸ್ ಮಾಡ್ತಾರೆ.
ಹೌದು. ನಮ್ಮ ದೇಶದಲ್ಲಿ ನಮ್ಮ ಬೈಯಿಂಗ್ ಕೆಪಾಸಿಟಿ ಇಲ್ಲದೆ ಇರೋದ್ರಿಂದ ಇದನ್ನು ಕೆಲವೊಂದಷ್ಟು ಜನ ಹಣ್ಣಾಗಿ ತಿಂತಾ ಇದ್ರೆ ಬೈ ಪ್ರಾಡಕ್ಟ್ ಯಾರಿಗೂ ಸಿಕ್ಕಿಲ್ಲ.
ಹಾಂ, ಹೌದು, ಸಿಕ್ಕಿಲ್ಲ.
ಹಾಂ, ಏನಾಗ್ತಾ ಇದೆ ಇನ್ ಫ್ಯೂಚರಲ್ಲಿ ನಮ್ಮಲ್ಲೂ ಆರ್ಥಿಕತೆ ಅಭಿವೃದ್ಧಿ ಹೊಂದ್ತಾ ಇರೋದ್ರಿಂದ ಸೊ ಇನ್ ಫ್ಯೂಚರಲ್ಲಿ ಇವರು ಅದೇ ಆಯಿಲ್ನ ತಿನ್ಬೋದು.
ಹಾಂ ಹಾಂ, ಓಕೆ.
ಈಗ ಆಲಿವ್ ಆಯಿಲ್ ತಗೊಂಡು ಊಟ ಮಾಡೋರು ಜನ ಇದ್ದಾರೆ ನಮ್ಮಲ್ಲಿ.
ನನಗೆ ಇದ್ರಲ್ಲಿ ಆಯಿಲ್ ಬರುತ್ತೆ ಅಂತಲೇ ಗೊತ್ತಿಲ್ಲ.
ಹಾಂ, ಬರುತ್ತೆ, ಆಯಿಲ್ ಉತ್ಪತ್ತಿ ಮಾಡ್ತಾ ಇದ್ದಾರೆ, ತುಂಬ ಚೆನ್ನಾಗಿದೆ, ಹೆಲ್ತಿ ಫ್ಯಾಟ್ ಫುಡ್ ಅದು.
ಬರುತ್ತಾ? Okay okay.
So ಹಾಗಾಗಿ ಇದರಲ್ಲಿ ಅದಲ್ಲದೆ ಮುಖ್ಯವಾಗಿ ಬಳಸ್ತಾ ಇರ್ತಕ್ಕಂಥದ್ದು
ಕಾಸ್ಮೆಟಿಕ್ಸ್.
ಕಾಸ್ಮೆಟಿಕ್ಸ್ನ ತುಂಬ ಮಾಡ್ತಾ ಇದ್ದಾರೆ ಇದರಲ್ಲೆಲ್ಲ.
ಹಾಂ ಹಾಂ ಹಾಂ.
ಸೊ ಹಾಗಾಗಿ ಭವಿಷ್ಯದಲ್ಲಿ ಭಾರತದಂಥ ರೈತನಿಗೆ ಇದೊಂದು ಒಳ್ಳೆ ಹಾರ್ಟಿಕಲ್ಚರ್ ಕ್ರಾಪು. ಈ ತೆಂಗಿನೊಳಗೆ ಬೆಳೆಯೋರಿಗೆ, ಇಂಟರ್ ಕ್ರಾಪ್ ಮಾಡೋರಿಗೆ ಇದು ಒಂದೊಳ್ಳೆ ಇಂಟರ್ ಕ್ರಾಪು,
ಹ್ಞೂ ಹ್ಞೂ. ನಮ್ಮ ಬಯಲು ಸೀಮೆಯಲ್ಲೂ ಕೂಡ ಆರಾಮಾಗಿ ಮಾಡ್ಬೋದು.
ಆರಾಮಾಗಿ ಬೆಳಿಬೋದು. ಆದರೆ ನಾನು ಎಲ್ಲರಿಗೂ ಹೇಳೋ ಕಿವಿ ಮಾತೇನಪ್ಪ ಅಂತಾರೆ, ನಿಮ್ಮ ನಿಮ್ಮ ಟೆಂಪ್ರೇಚರಿಗೆ ತಕ್ಕಂತೆ ತಳಿಗಳ ಆಯ್ಕೆ ಮಾಡ್ಕೊಳ್ಳಿ.
ಓಕೆ.
ಅಥವಾ ಅಲ್ಲಿ ಆಗಲಿಲ್ಲ ಅಂತಂದರೆ ಏನಾದರೂ ಬದಲಾವಣೆಗಳನ್ನು ತಂದುಕೊಳ್ಳಿ. ಅದಕ್ಕೆ ಟೆಂಪ್ರೇಚರ್ನ ಜನವರಿ ಟು ಜೂನ್ ಜುಲೈ ತನಕ ಟೆಂಪ್ರೇಚರ್ನ ತಗ್ಸೋದಕ್ಕೆ ಏನು ಬೇಕು ಆ ಥರದ್ದು.
ಹ್ಞೂ ಹ್ಞೂ
ಈಗ ಅವರೆಲ್ಲ ಏನು ಮಾಡಿದ್ದಾರೆ, ರೈನ್ ಗನ್ನೇ ಇಟ್ಕೊಂಡಿದ್ದಾರೆ ಇಸ್ರೇಲಲ್ಲಿ, ಮಿಸ್ಟ್ಗಳನ್ನು ಮಾಡ್ಕೊಂಡಿದ್ದಾರೆ ಪ್ರತಿ ಗಿಡಕ್ಕೂ ತಂಪು ಮಾಡಲಿಕ್ಕೆ.
ಹ್ಞೂ ಹ್ಞೂ ಹ್ಞೂ. ಅಂದರೆ ಓಕೆ ಓಕೆ, ವಾತಾವರಣ ತಂಪು ಮಾಡಿ ಇಟ್ಕೊಳ್ಳೋಕ್ಕೆ.
ಆ ಫ್ರೂಟಿಂಗ್ ಟೈಮಲ್ಲಿ ಅವು ಫ್ಲವರ್ ಫಾಲ್ಸ್ ಆಗದೆ ಇದ್ದ ರೀತಿ ಇದೆಲ್ಲ ಅವರು ಅಷ್ಟೆಲ್ಲ ಡಿಫೆನ್ಸಿವ್ ಮೆಕ್ಯಾನಿಸಮ್ಗಳನ್ನ ಬಳಸಿ, ಅಷ್ಟೆಲ್ಲ ತಂತ್ರಜ್ಞಾನ, ದುಡ್ಡು ಎಲ್ಲನೂ ಬಳಸಿ ಮಾಡವ್ರೆ.
ಹಾಂ ಹಾಂ. ಓಕೆ. ಹಾಂ, ಓಕೆ,
ನಾವು ನ್ಯಾಚುರಲ್ಲಾಗೇ ಬೆಳಿಬೋದು ಅದನ್ನು, ನಾವು ಅಷ್ಟು ಇನ್ವೆಸ್ಟ್ ಮಾಡಬೇಕಾಗಿಲ್ಲ.
ಕರೆಕ್ಟು. ತೆಂಗಿನ ತೋಟದಲ್ಲಿ ಅಂತರ ಬೆಳೆಯಾಗ ಹಾಕ್ಬಿಟ್ರೆ ಸಾಕು.
ಹಾಂ, ಬೆಳಿಬೋದು. ಅಥವಾ ಓಪನ್ ಲ್ಯಾಂಡಲ್ಲಿ ಬೆಳೆಯೋಂಥ ವೆರೈಟಿಗಳು ಇದ್ದಾವೆ, ಅವನ್ನು ಬೆಳಿಬೋದು.
ಹಾಂ ಹಾಂ.
ಸೊ ನಾವು ಆರಾಮ್ಸೆ ಮಾಡ್ಬೋದು.
ಈಗ ನಾನು ತೆಂಗಿನ ತೋಟದಲ್ಲಿ ಹಾಕ್ತೀನಿ ಅಂದರೆ ಯಾವ ಅಂತರದಲ್ಲಿ ಹಾಕಬೇಕು? ನಾರ್ಮಲಾಗಿ ಅದೊಂದನ್ನೇ ಮೊನೋಕ್ರಾಪ್ ಥರ ಮಾಡ್ತೀನಿ ಅಂದರೆ ಯಾವ ಅಂತರದಲ್ಲಿ ಹಾಕಬೇಕು?
ತೆಂಗಿನ ತೋಟದಲ್ಲಿ ಹಾಕ್ಬೇಕಾದ್ರೆ ತೆಂಗು ನೆಡಬೇಕಾದ್ರೆ ನಾನು ಅನ್ನೋದೇನೋ ಅಂತಾರೆ, ಅಟ್ಲೀಸ್ಟ್ ಒಂದು 30 ಅಡಿ 30 ಅಡಿ ಅಂತರದಲ್ಲಿ ಹಾಕಿ ಮಧ್ಯೆ 15 ಅಡಿ 15 ಅಡಿಗೆ ಹಾಕ್ಕೊಳ್ಳಿ.
ಹಾಂ
ಮತ್ತು ಇದೊಂದನ್ನೇ ಹಾಕಬೇಡಿ, 1:2 ಹಾಕಿ, ಅದ್ರ ಮಧ್ಯೆ ಜಾಯ್ಕ ಹಾಕಿ, ಅದ್ರ ಮಧ್ಯೆ ಬೇರೆ ಇನ್ಯಾವ್ದಾದ್ರು ಕೋಕೋ ಹಾಕಿ.
ಹಾಂ. ಹ್ಞೂ ಹ್ಞೂ.
ಮೋನೋಕ್ರಾಪ್ಗೆ ಯಾವತ್ತೂ ಹೋಗಬೇಡಿ, ಮಿಕ್ಸಡ್ ಕ್ರಾಪೇ ಇರಲಿ.
ಹೋಗ್ಬೇಡಿ. ಹಾಂ ಹಾಂ ಹಾಂ.
ಮಿಕ್ಸಡ್ ಎಷ್ಟೇ ದುಡ್ಡು ಇದ್ರಲ್ಲಿ ಬರ್ತದೆ ಅಂತಂದ್ರೂ ಒಂದರ ಮೇಲೆ ಡಿಪೆಂಡ್ ಆಗಬೇಡಿ.
ಹೌದು, ಕರೆಕ್ಟ್.
ಮಿಕ್ಸಡ್ ಆಮೇಲೆ ಏನೇ ಗಿಡ ಹಾಕ್ಬೇಕಾದ್ರೂ ಮಿನಿಮಮ್ ಒಂದು 100 ಗಿಡ ಇರಲಿ ಮಾರುಕಟ್ಟೆಯ ದೃಷ್ಟಿಯಿಂದ.
ಬಹು ಬೆಳೆ
ಬಹು ಬೆಳೆ ಪದ್ಧತಿ ಮಾಡಿದಾಗಲೂ ಈಗ ಕೆಲವರು ಹೇಳ್ತಾರೆ, ನಾನು 70 ವೆರೈಟಿ ಹಾಕಿದ್ದೀನಿ, 80 ನಾನು ಚಪ್ಪಲ್ಗೆ ಹಾಕಿದೆ, ಆದರೆ ಮೇಂಟೈನ್ ಮಾಡೋಕ್ಕಾಗಲ್ವೇ, ಮಾರಾಟ ಮಾಡೋಕ್ಕಾಗಲ್ವೇ,
100 ಬೆಳೆ. ಹಾಂ, ಹೌದು. ಒಂದು ಮೊಳದಲ್ಲಿ ಚೆನ್ನಾಗಿ ಈಲ್ಡ್ ಬರುತ್ತೆ, ಅದನ್ನ ಯಾರು ಬಂದು ತಗೋ ಹೋಗ್ತಾರೆ?
ಯಾರು ತಗೋತಾರೆ?
ಹಾಂ, ಹೌದು.
ನಾ ಮಾರ್ಕೆಟ್ಗೆ ನಾನೇ ಬ್ಯಾಗಲ್ಲಿ ಹಾಕೊಂಡು ಹೋಗ್ಬೇಕು, ಬೆಳೆದಿನೇ ಸಂಕಟಕ್ಕೆ ನೆಂಟ್ರಿಗೆ ಕೊಡಬೇಕು. ನೆಂಟ್ರು ಏನಂತಾರೆ, ಅಯ್ಯೋ ಇವ್ನು ತಾವು ಬೆಳೆದ್ಬಿಟ್ಟನ ಆ ಕಾರಣಕ್ಕೆ ನಮಗೆ ಕೊಡ್ತಾರೆ.
ಬಟರ್ ಫ್ರೂಟ್ ಒಂದು 30 ಗಿಡ ಇದ್ರೂ ಸಾಕಲ್ವಾ ಸರ್?
ಮಾಡ್ಬೋದು, ಮಿನಿಮಮ್ ಒಂದು 50 ಗಿಡ ಹಾಕೊಳ್ಳಿ. ಹಂಗಾದ್ರೆ ಯಾವನಾರು ಬಂದು ಲೀಸಿಗೆ ತಗೋತಾರೆ.
ಹ್ಞೂ ಹ್ಞೂ
ಈಗ ಒಂದು ಆಟೋದಲ್ಲಿ ತಗೋಬೇಕು, 1 ಟನ್ ಕಾಯಾರು ಇರಬೇಕು.
ಹ್ಞೂ ಹ್ಞೂ ಕರೆಕ್ಟು. ಈಗ 50ರಲ್ಲೂ ಒಂದೇ ಸಲ ಹಣ್ಣು ಬಂದಿರಲ್ಲ, ಹಣ್ಣಾಗುವಂಥ ಕಾಯಿಗಳಿರಲ್ಲ.
ಹಾಂ.
ಹಾಂ,
ಸೊ ನಾವು ಮುಂದಿನ ಮಾರುಕಟ್ಟೆ, ಟ್ರಾನ್ಸ್ಪೋರ್ಟೇಷನು ಎಲ್ಲವನ್ನು ತಲೆಯಲ್ಲಿಟ್ಕೊಂಡು ನಮ್ಮ ಕ್ರಾಪ್ ಡಿಸೈನ್ ಮಾಡಬೇಕು, ಬೆಳೆಗಳನ್ನು ಹಾಕಬೇಕು.
ಕರೆಕ್ಟ್. ಓಕೆ.
ಆಗ ಸುಲಭ ಆಗ್ತದೆ. ಈಗ ಎಷ್ಟೋ ಜನ ಒಂದು ಗಿಡ ಎರಡು ಗಿಡ ಇರ್ತಕ್ಕಂಥವ್ರು ನಗರದಲ್ಲಿ ತಂದು ಕೊಡ್ತಾರೆ. ಅವ್ರು ಕೇಳಿದ ರೇಟು ತಂದು ಕೊಟ್ಬಿಟ್ಟು ಹೋಗ್ತಾರೆ.
ಹ್ಞೂ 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 ಹ್ಞೂ
ಅದರಲ್ಲಿ ಅವ್ರ ಎಕ್ಸ್ಪೆಕ್ಟೇಷನ್ಸ್ ಏನೂ ಇರೋಲ್ಲ, ಬಂದದ್ದು ಲಾಭ ಅಂತ ಹಿಂಗಿರುತ್ತೆ.
ಹ್ಞೂ. ಓಕೆ
ನಾವು ಆರ್ಥಿಕ ದೃಷ್ಟಿಯನ್ನು ಇಟ್ಕೊಂಡು ಮಾಡಿದಾಗ ಒಳ್ಳೆ ಕ್ರಾಪನ್ನೇ ಮಾಡ್ಬೋದು
ಓಕೆ ಸರ್, ಓಕೆ. ಇದು ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ, ರೈತರಿಗೆ ಹೇಳ್ತಾ ಇದ್ದೀರಾ, ಬಹು ಬೆಳೆ ಹಾಕೊಂಡ್ರು ಕೂಡ ಅದರಲ್ಲೂ 100 100 ಇರಲಿ ಒಂದೊಂದು.
ಡೆಫಿನೆಟ್ಲಿ. ಹೌದು, ಹಾಂ ಹೌದು. ಯಾವುದೇ ಗಿಡ 5 ಗಿಡ 10 ಗಿಡ ಈ ಥರದನ್ನ ಮಸ್ತಾಗಿ ಹಾಕಕ್ಕೆ ಟ್ರೈ ಮಾಡ್ತಾರೆ
ಈ 2 ಗಿಡ 3 ಗಿಡ ಹಾಕೊಂಡ್ರೆ ಅದು ನಿಮ್ಮ ಮನೆ ಬಳಕೆಗಷ್ಟೇ.
ಅಷ್ಟೇ. ಒಂದು ಗಿಡನೇ ತಿಂದು ಮುಗಿಸೋಕ್ಕಾಗಲ್ಲ.
ಹ್ಞೂ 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 ಹ್ಞೂ
ಈಗ ನಮ್ಮ ಹತ್ರನೇ 70-80 ವೆರೈಟಿ ಅದ. ಖಂಡಿತ ನಾವು ಯಾರೂ ನಮ್ಮ ಮನೆಯಲ್ಲಿ ಅಷ್ಟು ತಿನ್ನಲ್ಲ. ನಮ್ಮ ಮನೇಲಿ ಕಾಮನಾಗಿ ತಿನ್ನೋದು ಹಲಸಿನ ಹಣ್ಣು ತಿಂತಾರೆ, ಮಾವಿನ ಹಣ್ಣು ತಿಂತಾರೆ, ಸೀಬೆ ಹಣ್ಣು ತಿಂತಾರೆ, ನೇರಳೆ ಹಣ್ಣು ತಿಂತಾರೆ.
ಹ್ಞೂ ಹ್ಞೂ. ಓಕೆ.
ಇವೆಲ್ಲ ಮ್ಯಾಕ್ಸಿಮಮ್ ಒಂದು ವರ್ಷದಲ್ಲಿ ಒಂದೊಂದು. ಈಗ ಹಲಸಿನ ಹಣ್ಣು ಒಂದು 10 ಹಣ್ಣು ತಿನ್ಬೋದು, ಮಾವಿನ ಹಣ್ಣು ಒಂದು 100 kg ತಿಂತಾರಪ್ಪ ನ್ಯಾಚುರಲ್ಲಾಗಿ.
ಹ್ಞೂ ಹ್ಞೂ.
ಅದನ್ನು ಸೀಬೆ ಹಣ್ಣು ಒಂದು 20-30 kg ತಿನ್ಬೋದು, ನೇರಳೆ ಹಣ್ಣು ಒಂದು 10 kg ತಿನ್ಬೋದು, ವಾಟರ್ ಆ್ಯಪಲ್ ಒಂದು 2-3 kg ತಿನ್ಬೋದು.
ಹೌದು. ಹ್ಞೂ ಹ್ಞೂ.
ಅರ್ಥ ಆಯ್ತಲ್ಲ?
ಹೌದು.
ಸೊ ಇನ್ನು ಉಳಿದದ್ದು ಒಂದು ಮರ ಹಾಕೊಂಡ್ರು, ಯಾವುದೇ ಮರ ಹಾಕಿದ್ರು ಕನಿಷ್ಠ 50 kg 100 kg ಹಣ್ಣು ಬಿಡುತ್ತೆ ನಿಮಗೆ.
ಉಳ್ದಿದ್ದು ಬೇಡ ಬೇಡ ಅಂದರು ನೆಂಟರು ಮತ್ತು ಸ್ನೇಹಿತರು ಕೊಡೋದು.
ಕೊಡಬೇಕಾಯ್ತು.
ಯಾಕೆ ಹೇಳಿ? ಇರೋದೇ ಒಂದು ಮರ, ಎಲ್ಲಿಗೆ ಮರಲಿ?
ಬೆಳೆದ್ಬಿಟ್ಟಿವಿ, ಬೆಳೆದಿವಿನ ತೋರ್ಸ್ಕೊಳಕ್ಕೆ ಸಲುವಾಗಾದರೂ ಕೊಡ್ತಾರೆ.
ಬೆಳ್ದಿದ್ದೀನಿ ಅಂತ ತೋರಿಸ್ಬೇಕು, ಮತ್ತೆ ನಾನು ತಿಂದು ಮಿಕ್ಕಿದ್ದೀನಿ, ಮಿಕ್ಕೈತೆ, ಅದನ್ನ ಅವರು ಕೊಡಲೇಬೇಕು.
ಹಾಂ ಹೌದು, ಕೊಡಬೇಕು. ಹಾಗಾಗಿ ಈಗ ನಮ್ಮ ಹತ್ರನೇ ವಾಟರ್ ಆ್ಯಪಲ್ಲು ಹೆಚ್ಚು ಕೂದ್ರೆ 1 ಟನ್ ಐತೆ ನೋಡಿ.
ಹಾಂ.
ಬನ್ನಿ, ಇಲ್ಲೊಂದು ಮರ ಇದೆ ತೋರಿಸ್ತೀನಿ. ಇದು ವರ್ಷದಲ್ಲಿ 2 ಸತಿ ಬಿಡೋ ಅಂಥ ಬಟರ್ ಫ್ರೂಟ್ ಗಿಡ. ಈಗ ನೋಡಿ, ಇವೆಲ್ಲ ಹಾರ್ವೆಸ್ಟಿಗೆ ಬಂದಿರತಕ್ಕಂಥ ಕಾಯಿ. ಇದು ಸರಿಯಾಗಿ ಮಳೆ ಆಗಿದ್ರೆ ಈಗ ಇನ್ನೂ ದಪ್ಪ ಆಗ್ತಿತ್ತು.
ಹ್ಞೂ.
ಈಗ ಆಲ್ರೆಡಿ ಮೆಚುರಿಟಿಗೆ ಬಂದಿದೆ. ಇದು ಹಾರ್ವೆಸ್ಟ್ ಮಾಡ್ಬೋದು.
ಇದು ಹಾರ್ವೆಸ್ಟ್ ಮಾಡಬೇಕು ಅಂತ ಹೆಂಗೆ ಗೊತ್ತಾಗುತ್ತೆ?
ಹಾರ್ವೆಸ್ಟ್ ಮಾಡಬೇಕಾದ್ರೆ ಈ ಟಿಪ್ ಇದೆಯಲ್ಲ, ಇದು ದಪ್ಪ ಆಗುತ್ತೆ.
ಹೆಂಗೆ ಗೊತ್ತಾಗುತ್ತೆ ನಿಮಗೆ? ಹ್ಞೂ ಹ್ಞೂ ಹ್ಞೂ.
ಈ ಮಾಮೂಲಿ ತೊಟ್ಟಿಗಿಂತ ಇದು ದಪ್ಪ ಆಗ್ಬಿಡುತ್ತೆ. ಸೊ ಆಗ ನಾವು ಇದನ್ನು ಹಾರ್ವೆಸ್ಟ್ ಮಾಡ್ಬೋದು.
ಹಾರ್ವೆಸ್ಟ್ ಮಾಡ್ಬೋದು.
ಆ್ಯಕ್ಚುಲಿ ಇದನ್ನು ಇಲ್ಲಿಗೆ ಕಟ್ ಮಾಡಬಾರ್ದು, ಇಲ್ಲಿಗೆ ಕಟ್ ಮಾಡಬೇಕು. ಇಲ್ಲಿ ಕಟ್ ಮಾಡಿದ್ರೆ ಫಂಗಸ್ ಎಲ್ಲ ಎಂಟ್ರಿ ಆಗುತ್ತೆ.
ಹಾಂ ಹಾಂ. ಓಕೆ, ಒಂದು ಸ್ವಲ್ಪ ಜಾಗ ಬಿಡಬೇಕು.
ಸೊ ನಾವೇನಿದ್ರು ಸ್ವಲ್ಪ ಮೇಲಕ್ಕೆ ಕತ್ರಿನಲ್ಲಿ ಕಟ್ ಮಾಡಿದ್ರೆ ಇದು ಕೀಪಿಂಗ್ ಜಾಸ್ತಿ ಬರುತ್ತೆ.
ಓಕೆ. ಅಂದರೆ ಇವೆಲ್ಲ ಹಾರ್ವೆಸ್ಟ್ ಮಾಡುವಂಥ ಸ್ಟೇಜಿಗೆ ಬಂದಿದೆ ನೋಡಿ, ಇವೆಲ್ಲ ದಪ್ಪ ಆಗಿದೆ.
ಹಾಂ, ಬಂದಿದೆ ಬಂದಿದೆ, ಹಾಂ ದಪ್ಪ ಆಗಿದೆ, ಬಂದಿದೆ.
ಮತ್ತು ಇದ್ರಲ್ಲಿ ಗೊತ್ತಾಗಲ್ವಾ ನಮಗೆ?
ಸೊ ಈಗ ನೋಡಿ, ಹಾಂ ಹಾಂ ಗೊತ್ತಾಗುತ್ತೆ.
ನೋಡಿದ ತಕ್ಷಣ ಕಾಯಲ್ಲೇ ಗೊತ್ತಾಗಲ್ವಾ?
ಈಗ ಅದು ಅನುಭವ ಏನೋ ಈ ಕಾಯಿ ಬಲ್ತಿದೆ ಅಂತ ಲೈಟ್ ಎಲ್ಲೋ ಬಂದಿದೆ.
ಹ್ಞೂ. ಈ ಥರ ಡಾಟ್ ಡಾಟೆಡ್ ಎಲ್ಲೋ. ಹಾಂ, ಹೌದು.
ಈಗ ನೋಡಿ, ಕಾಯಿನ ಮೇಲೆ ಲೈಟ್ ಎಲ್ಲೋ ಕಲರ್ ಬಂದಿದೆ. ಇದೆಲ್ಲ ಹಾರ್ವೆಸ್ಟಿಗೆ ಬಂದಿರತಕ್ಕಂಥದ್ದು.
ಹಾಂ. ಹ್ಞೂ ಹ್ಞೂ
ಮತ್ತು ಈ ರೇಟ್ ಇದ್ದಾಗ ಯಾವ ರೈತನೂ ಇದು ಬಲ್ತಿದ್ದೋ ಬಲ್ತಿರಲ್ವೋ ಅಂತ ಕಾಯೋದೇ ಇಲ್ಲ.
ಹ್ಞೂ. ಹಾಂ,
ಎಳಸಿನಕಾಯಿನೇ ಕೂದು ಮಾರ್ಕೆಟಿಗೆ ದಬ್ತಾರೆ. ಅಂತಿಮವಾಗಿ ಅಲ್ಲಿ ತಿನ್ನೋನಿಗೆ ಬೇಜಾರಾಗುತ್ತೆ ಟೇಬಲ್ ಪರ್ಪಸ್ಗೆ.
ಗೊತ್ತಾಗುತ್ತೆ. ಹೌದು ಹೌದು ಹೌದು.
ಎಷ್ಟೋ ಜನ ಕಂಪ್ಲೇಂಟ್ ಮಾಡೋದು ಅದೇ ಕಾರಣಕ್ಕೆ. ರೈತರು ದಯವಿಟ್ಟು ಕಾಯಿ ಬಲಿಯೋಕ್ಕೂ ಮೊದಲೇ ಹಾರ್ವೆಸ್ಟ್ ಮಾಡಬಾರ್ದು. ಇಲ್ಲಿ ನೋಡಿ, ಇದು ಎರಡನೇ ಸತಿ ಬರ್ತಾ ಇರ್ತಕ್ಕಂಥದ್ದು.
ಮಾರ್ಕೆಟಲ್ಲಿ. Okay okay.
ಇದೇ ಗಿಡದಲ್ಲಿ ಒಂದು ನಂತರ ಬ್ಯಾಚ್ ಇದು.
ಇದಾದ ನಂತರದ ಬ್ಯಾಚು. ಓಕೆ.
ಸೊ ಈ ಥರ ವೆರೈಟಿಗಳನ್ನೆಲ್ಲ ನಾವು ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀವಿ.
ಅಲ್ಲ ಸರ್, ನಾನು ಮೊನ್ನೆ ಮಾರ್ಕೆಟಲ್ಲಿ ತಂದೆ, ಕೆಜಿ 250 ರೂಪಾಯಿನೋ ಅಂದ.
ಹಾಂ ಹಾಂ ಹೌದು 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 ಹ್ಞೂ
ನಾರ್ಮಲ್ ನಮ್ಮ ಒಂದು ದೇಸಿ ತಳಿನೇ ವೆರೈಟಿ.
ಅದು ಇಷ್ಟೇ ಇಷ್ಟಪ್ಪ ಇತ್ತು ಸರ್ ರೌಂಡುದು.
ಹ್ಞೂ ಹ್ಞೂ ಹ್ಞೂ
ಅದನ್ನ ಕಟ್ ಮಾಡ್ಕೊಂಡು ಬಂದವನೆ, ಹಣ್ಣಾಗೈತೆ ಅಂದ್ರೆ ಹ್ಞೂ ಹಣ್ಣಾಗುತ್ತೆ ಹೋಗಿ ಅಂತಂದ.
ಹ್ಞೂ ಹ್ಞೂ ಅದಕ್ಕೆ ಕಾರ್ಬೈಡ್ ಹಾಕಿ ಹಣ್ಣು ಮಾಡವ್ರೆ.
ಹಣ್ಣಾಗಿತ್ತು, ಒಳಗಡೆ ಫುಲ್ ಕಪ್ಪಾಗ್ಬಿಟ್ಟಿತ್ತು,
ಹಾಂ, ಹಣ್ಣು ಚೆನ್ನಾಗಿರಲ್ಲ. ಈಗ ಯಾವುದೇ ಹಣ್ಣು ನ್ಯಾಚುರಲ್ ಆಗಿ ಅದ್ರ ಪಲ್ಪು ಕ್ರಿಯೇಟ್ ಆಗಬೇಕು ಅಂದ್ರೆ ಅದಕ್ಕೆ ಮೆಚುರಿಟಿ ಬರಲೇಬೇಕು.
ಚೆನ್ನಾಗಿಲ್ಲ ಅದು. ಹ್ಞೂ ಹ್ಞೂ ಹೌದು,
ಆ ಮೆಚುರಿಟಿ ಇಲ್ಲದೆ ಇದ್ದಾಗ ಅದು ಅನ್ಯಾಚುರಲಿ ಹಣ್ಣಾದಾಗ ಅದು ಒಳ್ಳೆ ಪೋಷಕಾಂಶಗಳು ಅದರಲ್ಲಿ ಇರಲ್ಲ.
ಕರೆಕ್ಟ್.
ನಾವು ನಮ್ಮ ಚಪಲಕ್ಕೆ ಕಾಸು ಜಾಸ್ತಿ ಕೊಟ್ಬಿಟ್ಟು ತಿಂದಂಗೆ ಹೊರತು ಇನ್ನೇನೂ ಇಲ್ಲ ಅದರಲ್ಲಿ.
ಹ್ಞೂ ಓಕೆ,
ಸೊ ಆಯಾ ಸೀಸನ್ ಫ್ರೂಟ್ಗಳನ್ನು ಆಯಾ ಸೀಸನಲ್ಲೇ ತಿನ್ನಬೇಕು.
ಹೌದು.
ಅದು ಒಳ್ಳೆ ಆರೋಗ್ಯ ವ್ಯವಸ್ಥೆ.
ಈಗ ನಿಮ್ಮಲ್ಲಿ ಈ ಥರ ಮರಗಳು ಎಷ್ಟಿದೆ?
ಈ ಥರದ್ದು ನಾನು ಕೆಲವೊಂದಷ್ಟು ಮಾತ್ರ ಉಳಿಸ್ಕೊತಾ ಇದ್ದೀನಿ. ನಾಟಿ ವೆರೈಟಿಗಳನ್ನೆಲ್ಲ ಕಟ್ ಮಾಡಿ ನಂದು ಬೇರೆ ಬೇರೆ ವೆರೈಟಿ ವರ್ಷಕ್ಕೆ 2 ಸತಿ ಕೊಡೋ ಅಂಥವು ಅಥವಾ ಅನ್ಸೀಸನಲ್ಲಿ ಬರೋ ಅಂಥವು ಆ ಥರ ವೆರೈಟಿಗಳಾಗಿ ಕನ್ವರ್ಟ್ ಮಾಡ್ತಾಯಿದ್ದೀನಿ ಈಗ.
ಹ್ಞೂ ಹ್ಞೂ ಓಕೆ. ಈಗ ಅನ್ ಸೀಸನ್ ಅಂತಿರಲ್ಲ ಸರ್, ಈಗ ನಮ್ಮ ಒಂದು ದೇಶದಲ್ಲಿ ಜಾಸ್ತಿ ಸೀಸನ್ ಅಂತಂದ್ರೆ ಯಾವುದು?
ಹಾಂ, ಬನ್ನಿ.
ಜಾಸ್ತಿ ವೆರೈಟಿ ಸೀಸನ್
ಜಾಸ್ತಿ ಜಾಸ್ತಿ ಫ್ಲೋ ಬರೋದು ಯಾವಾಗ ಅಂದರೆ ಜೂನ್ ಜುಲೈ ತಿಂಗಳಲ್ಲಿ.
ಅದು ಯಾವ ವೆರೈಟಿ ಅದು?
ಜೂನ್ ಜುಲೈ ತಿಂಗಳಲ್ಲಿ ಬರ್ತಕ್ಕಂಥದ್ದೆಲ್ಲ ಈ ಲೋಕಲ್ ವೆರೈಟಿನೇ. ಈಗ ನೋಡಿ, ಈ ವೆರೈಟಿ ಇತ್ತು, ಇದನ್ನು ಕಟ್ ಮಾಡಿ ಇದು ಜನವರಿ ಫೆಬ್ರವರಿಗೆ ಬರೋ ಅಂಥ ವೆರೈಟಿ, ಅದನ್ನು ನಾನು ಗ್ರಾಫ್ಟ್ ಮಾಡಿದ್ದೀನಿ.
ಹ್ಞೂ ಹ್ಞೂ ಓಕೆ.
ಸೊ ಇದರಲ್ಲಿ ಈಗ ಅದಕ್ಕೂ ಇನ್ನೂ ಒಂದು ವೆರೈಟಿ ಹುಡುಕಿದ್ದೀನಿ, ಅದೇ ರೀತಿ ಜನವರಿ ಫೆಬ್ರವರಿಗೆ ಬರುವಂಥ ವೆರೈಟಿನೀಗ ಅದಕ್ಕೆ ಗ್ರಾಫ್ಟ್ ಮಾಡಬೇಕು.
ಹ್ಞೂ
ಈಗ ಕಟ್ ಮಾಡಿಬಿಟ್ಟಿದ್ದೀನಿ.
ಕಟ್ ಮಾಡಿಬಿಟ್ಟಿದ್ದೀರಾ?
ಹಾಂ, ಈ ರೀತಿ. ಸೊ ಈಗ ನಮ್ಮಲ್ಲಿ ಇವೆಲ್ಲ ಪ್ರಯೋಗಶೀಲತೆಗೆ ಒಳಪಡೋ ಅಂಥ ಗಿಡಗಳೇ ಇವು.
ಹ್ಞೂ ಹ್ಞೂ
ಇವಕ್ಕೆ ಯಾವಕ್ಕೂ ಪರ್ಮನೆಂಟ್ ಲೈಫ್ ಇಲ್ಲ.
ಓಕೆ.
ನಾವು ತಲೆ ಕಟ್ ಮಾಡಿ ಗಣಪತಿ ಮಾಡೇ ಮಾಡ್ತೀವಿ.
<laughs> ನೀವು ಶಿವನ್ ಭಕ್ತರಾ?
ಹಾಂ, ಶಿವನ್ ಭಕ್ತರೆ, ಅದಕ್ಕೆ ಶಿವಕುಮಾರ ನಾವು.
ಓಕೆ. ಕಸಿ ಮಾಡಿಕೊಟ್ಟಿದ್ದು ಹೇಳ್ಕೊಟ್ಟಿದ್ದೆ ಅವ್ರು ತಾನೆ, ಕಸಿ ಹೆಂಗಪ್ಪ ಮಾಡೋದು ಅಂತ.
ಅವರೇ. ಹಾಗಾಗಿ ನೋಡಿ, ಇದು ಅಷ್ಟೇ, ಇದು ಬೇರೆ ಗಿಡ.
ಹಾಂ ಹಾಂ
ನಾವು ಇಲ್ಲಿ ಕಸಿ ಮಾಡಿರೋದು ನೋಡಿ, ಇಲ್ಲಿ ಕಸಿ ಮಾಡಿರೋದು ಇನ್ನೂ ಇದೆ. ಇದು ಬೇರೆ ವೆರೈಟಿ ಹಣ್ಣು ಬಿಡ್ತಿತ್ತು.
ಹಾಂ ಹಾಂ.
ಈ ಜಾಗದಲ್ಲಿ ಕಸಿ ಮಾಡಿ ಇದು ವರ್ಷಕ್ಕೆ 2 ಸತಿ ಬಿಡೋ ಅಂಥ ವೆರೈಟಿ ಅಂತ ಇದನ್ನು ನಾವು ರೀಗ್ರಾಫ್ಟ್ ಮಾಡಿರೋದು ಇದು.
ಈಗ ಇದು ನಿಮಗೆ ಸಮಾಧಾನ ಇಲ್ಲ, ಇದನ್ನು ತೆಗೆದು ಬಿಸಾಕ್ತೀರಾ?
ಹಾಂ, ಇದು ಸಮಾಧಾನ ಇಲ್ಲ, ಇನ್ನೂ ಬೇರೆ ಬೇಕು.
ಹಾಂ,
ಸೊ ಇದು ಮನುಷ್ಯನ ಅವಂತರ. ಸೊ ಇದು ನೋಡಿ, ಇದು ಒಂದು ಕೊಂಬೆ ಕಟ್ ಮಾಡಿ ಇದಕ್ಕೆ ಇನ್ನೊಂದು ವೆರೈಟಿ ಗ್ರಾಫ್ಟ್ ಮಾಡಿದ್ದೀವಿ.
ಹೌದೌದು. ಹಾಂ ಹಾಂ ಹಾಂ,
ನೋಡಿ, ಇದು ಬೇರೆ ಥರ ಹಣ್ಣು ಬಿಡ್ತಾ ಇದೆ, ಬೇರೆ ಥರನೇ ಲೀಫ್ ಇದೆ.
ಕರೆಕ್ಟು.
ಸೊ ಒಂದೊಂದೇ ಮರಕ್ಕೆ 2-2 3-3 ವೆರೈಟಿಗಳನ್ನ ಮಾಡ್ಕೊಂಡಿದ್ದೀವಿ.
ಇದೊಂಥರ ಮುಳ್ಳು ಮುಳ್ಳು ಥರ ಇದೆ ಅಲ್ಲ, ರಫ್ ಸ್ಕಿನ್ನು, ಅದೊಂದು ಸ್ವಲ್ಪ ನೈಸು.
ಹಾಂ, ರಫ್ ಸ್ಕಿನ್ನು. ಹಾಂ ಹಾಂ ಹೌದು, ಸೇನಿ ಸ್ಕಿನ್ನು.
ಹಾಂ, ಓಕೆ.
ಸೊ ಇಲ್ಲ, ಅದೇ ಥರ ಆದರೆ ಅಲ್ಲೂ ಹಾಗೆ ಮಾಡಿರೋದು.
ಹ್ಞೂ ಹ್ಞೂ
ಸೊ ನೋಡಿ, ಇವೆಲ್ಲ ಕಟ್ ಮಾಡಿ ರೀಗ್ರಾಫ್ಟ್ ಮಾಡಿರೋ ಅಂಥವೆ.
ಹಾಂ,
ಇವೆಲ್ಲ 1.5 ವರ್ಷ 2 ವರ್ಷ ಕಂಡು ಬಂದ್ಬಿಡ್ತವೆ.
ಈಗ ನಾವು ನೋಡಿದ್ವಲ್ಲ ಅಲ್ಲಿ ಎಕ್ಸ್ಟ್ರಾ ಒಂದು ರಂಬೆ, ಅದೇ ವೆರೈಟಿ ಇದು.
ಹಾಂ, ಅದೇ ವೆರೈಟಿ, ಸೇಮ್ ವೆರೈಟಿ.
ಹಾಂ,
ನೋಡಿ, ಇಲ್ಲಿ ಬನ್ನಿ, ಇಲ್ಲಿ ಬಂದರೆ ಇವೇ ಬೇರೆ.
ಇದು ಅನ್ಸೀಸನಲ್ಲಿ ಬರುತ್ತಾ?
ಹಾಂ ಹಾಂ, ಅನ್ಸೀಸನಲ್ಲಿ ಸಿಗೋ ಅಂಥದ್ದು.
ಅನ್ಸೀಸನಲ್ಲಿ ಬರುತ್ತಾ? ಹಾಂ ಹಾಂ
ಈಗ ಎಲ್ಲರ ಹತ್ರ ದೊಡ್ಡ ಕಾಯಿ ಅದೇ, ಇದು ಸಣ್ಣ ಕಾಯಿ.
ಹಾಂ,
ಇದು ಆಗಸ್ಟ್ ಸೆಪ್ಟೆಂಬರಲ್ಲಿ ಹಣ್ಣು ಬರುತ್ತೆ.
ಓಕೆ
ಸೊ ಈಗ ಇದು ಮಲೋಮ ಹ್ಯಾಸ್ ಇದೆ ಒಂದು ಲೀಫು, ಒಂದು ಬ್ರ್ಯಾಂಚು.
ಓಕೆ.
ಇನ್ನೊಂದು ಲ್ಯಾಂಬ್ಯಾಶ್ ಇದೆ. ಇಲ್ಲಿ ನೋಡಿ, ಲ್ಯಾಂಬ್ಯಾಶ್ ಈಗ ಆಲ್ರೆಡಿ ಫ್ರೂಟಿಂಗ್ ಆಗಿದೆ.
ಲ್ಯಾಂಬ್ ಇವೆಲ್ಲ ಅದೇ ಹೇಳಿದ್ರಲ್ಲ ಫಾರಿನ್ ವೆರೈಟಿ ಲ್ಯಾಮ್ರಾಶ್.
ಹಾಂ ಹಾಂ, ಫಾರಿನ್ ವೆರೈಟಿಗಳು ಇವು. ಸೊ ಇದು ಹಣ್ಣಾಗಕ್ಕೆ 8 ತಿಂಗಳು ಬೇಕು.
ಹ್ಞೂ ಏನೋ 8 ತಿಂಗಳು ಬೇಕಾ?
ಸೊ ಈ 8 ತಿಂಗಳು ಬೇಕು ಇದು ಫ್ರೂಟ್ ಸೆಟ್ಟಿಂಗ್ ಆಗಿ ಹಣ್ಣು ಹೊರಬರೋಕ್ಕೆ.
ಅಂದರೆ ಇನ್ನೂ ಎಷ್ಟು ತಿಂಗಳು ಬೇಕು ಹಾರ್ವೆಸ್ಟ್ಗೆ ನಿಮಗೆ ಅದು?
ಇದು ಅಕ್ಟೋಬರ್ ನವಂಬರಲ್ಲಿ ಬರ್ತದೆ ಹಣ್ಣು.
ಹಾಂ, ಅವಾಗ ಒಂದು ಸೀಸನು, ಅವಾಗ ನಿಮಗೆ ಬೆಲೆ ಜಾಸ್ತಿ.
ಆಗ ಅನ್ ಸೀಸನು, ಆಗ ಬೆಲೆ ಜಾಸ್ತಿ ಸಿಗುತ್ತೆ. ಸೊ ಅದಕ್ಕೆ ಈಗ ನೋಡಿ, ಅಲ್ಲಿ ಕಾಯಿ ಅರ್ಧಪ್ಪ ಇದೆ, ಇದು ಕಾಯಿ ಇಷ್ಟು ದಪ್ಪ ಇದೆ ಇದು.
ಓಕೆ ಓಕೆ, ಹಾಂ ಹೌದು.
ಆಮೇಲೆ ನಮ್ಮ ಲೋಕಲ್ ವೆರೈಟಿ ಏನಾಗುತ್ತೆ ಅಂತಂದರೆ ಬರೀ 4ರಿಂದ 5 ತಿಂಗಳಿಗೆ ಹಣ್ಣಾಗ್ಬಿಡ್ತದೆ.
ಹಾಂ ಹ್ಞೂ
ಈ ಫಾರಿನ್ ವೆರೈಟಿಗಳೆಲ್ಲ ಹಣ್ಣಾಗಬೇಕು ಅಂತಂದರೆ 7ರಿಂದ 8 ತಿಂಗಳು ತಗೊಳತ್ತೆ.
ಹ್ಞೂ ಸರ್, ಈಗ ಇದು 7ರಿಂದ 8 ತಿಂಗಳು ಕರೆಕ್ಟಾಗಿ ಹಿಂಗೆ ಇರಬೇಕು ಅಂತಂದರೆ, ಉದುರಬಾರ್ದು ಇದು ಕಾಯಿ ಅಂತಂದರೆ ಗಿಡನ ಹೆಂಗೆ ನೋಡ್ಕೋಬೇಕು ನಾವು?
ಹ್ಞೂ ಹ್ಞೂ ಗಿಡ ಹೆಂಗೆ ನೋಡ್ಕೋಬೇಕು ಅಂತಾರೆ, ಈಗ ನೋಡಿ ನಾವು ದನದ ಗೊಬ್ಬರ ಎಷ್ಟು ಕೊಟ್ಟಿದ್ದೀವಿ, ಇದಕ್ಕೆ ಕೊಟ್ಟಿದ್ದೀವಿ 6-7 ಎಕರೆ ಗೊಬ್ಬರ ಕೊಟ್ಟಿದ್ದೀವಿ, ಮೇಲೆ ಮಲ್ಚಿಂಗ್ ಮಾಡಿದ್ದೀವಿ ನೀರು ಆರೋಗದೆ ಇದ್ದಂಗೆ.
ಹಾಂ ಓಕೆ, ಹಾಂ ಹಾಂ
ಅದಕ್ಕೆ ತಕ್ಕಂತೆ ಇದ್ರ ನೀರು 7-8 ಅಡಿ ಅಗಲಕ್ಕೆ ನೀರು ಬೀಳೋ ರೀತಿಯಲ್ಲಿ ಸ್ಪ್ರಿಂಕ್ಲರ್ ಮಾಡಿದ್ದೀವಿ.
ಹಾಂ
ಈ ಕೆನಾಪಿ ಎಷ್ಟು ಅಗಲ ಇದೆ ಅಷ್ಟು ಅಗಲಕ್ಕೂ ನೀರು ಬಿಡೋದಕ್ಕೆ ನಾವು ಮೈಕ್ರೋ ಸ್ಪ್ರಿಂಕ್ಲರ್ಗಳನ್ನು ಹಾಕಿದ್ದೀವಿ.
ಹಾಂ
ಇಲ್ಲಿ ನೋಡಿ, ಇಲ್ಲಿ ಕೆರೆದ್ರು ತೇವ ಅದ.
ಓಕೆ ಓಕೆ, ಹ್ಞೂ
ಇಲ್ಲಿ ನೋಡಿ, ಬುಡ ಅಲ್ಲಿಂದ ಇಲ್ಲಿಗೆ ಹೆಚ್ಚು ಕಡಿಮೆ 4 ಅಡಿ 5 ಅಡಿ ಅದ, ಇಲ್ಲೂ ತೇವ ಅದ.
ಓಕೆ.
ಸೊ 16 mm ಲ್ಯಾಟ್ರಿಗೆ ನಾವು ಇದನ್ನು ಹಾಕಿರೋದು.
ಮಾಮೂಲಿ 16 mm ಲ್ಯಾಟ್ರಲ್ಲ ಇದು? ಮೈಕ್ರೋ ಎಷ್ಟು mm?
4 mm ಲ್ಯಾಟ್ರ್ ಅದು.
ಓಕೆ,
4 mm ಲ್ಯಾಟ್ರಿಗೆ ಈ ಸ್ಪ್ರಿಂಕ್ಲರ್ ಪರ್ ಅವರು ನಿಮಗೆ 50 ಲೀಟ್ರ್ ನೀರು ಸ್ಪ್ರಿಂಕ್ ಮಾಡುತ್ತೆ.
ಹಾಂ ಹಾಂ ಹಾಂ
ಸೊ ಇದು ನಾವು 2 ದಿವ್ಸಕ್ಕೆ ಒಂದು ಸತಿ, ಒಂದು ದಿನ ಬಿಟ್ಟು ಒಂದು ದಿವಸ ಫ್ರೂಟ್ ಇದ್ದಾಗ ನೀರು ಕೊಡಬೇಕು.
ಓಕೆ.
1 2 3 ಅವರ್ಸ್ ಕೊಡ್ಬೇಕು ನೀರನ್ನ.
ಪರ್ ಅವರ್ ಎಷ್ಟು ಲೀಟ್ರ್ ನೀರು ಹೋಗುತ್ತೆ ಅಂದರೆ?
50 ಲೀಟ್ರ್ ನೀರು.
50 ಲೀಟ್ರು.
ಹಾಂ, 50 ಲೀಟ್ರ್ ನೀರು ಆರದೇ ಇರಲಿ ಅಂತ ನಮ್ಮ ಹಸು ಮೇದ ವೇಸ್ಟ್ಗಳಿರ್ತಾವಲ್ಲ ಅದನ್ನೆಲ್ಲ ಇಲ್ಲಿ ಮಲ್ಚ್ ಮಾಡಿದ್ದೀವಿ.
ಓಕೆ, ಹಾಂ ಹಾಂ ಓಕೆ. ಅದು 25 ಲೀಟ್ರಿಗಿಲ್ವಾ ಅದು ಅದೇ ಥರದ್ದು?
30 ಲೀಟ್ರಿಗಿದೆ, 30 ಲೀಟ್ರಿಗಿದೆ, 25 ಲೀಟ್ರದಿಲ್ಲ, 35 ಲೀಟ್ರಿಗೇನೋ ಇದೆ.
ಹಾಂ ಹಾಂ ಹ್ಞೂ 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 ಓಕೆ,
ಸೊ ಇದು ರಿವೈಸ್ ಕಂಪ್ನಿದು, ಇದು ಚೆನ್ನಾಗಿದೆ ಸ್ಪ್ರಿಂಕ್ಲರ್ ಅದು.
ಹಾಂ ಹಾಂ ಓಕೆ ಸರ್, ಓಕೆ.
ಸೊ ಅದಲ್ಲಿ
ಈ ಮಾವು ಯಾವ ವೆರೈಟಿವು?
ಮಾವು ಅದು ಇಮಾಮ್ ಪಸಂದ್, ಅದು ಇಮಾಮ್ ಪಸಂದ್ ವೆರೈಟಿ.
ಇಮಾಮ್ ಪಸಂದ್. ಈಗ ಚೆನ್ನಾಗಿ ಬಂದಿಲ್ಲ ಅಂತಾರಲ್ಲ ಮಾವು ಈ ಒಂದು ಸೀಸನ್ಗೆ?
ಇಲ್ಲ, ನಮ್ಮಲ್ಲಿ ಎಲ್ಲ ವೆರೈಟಿನೂ ಚೆನ್ನಾಗಿ ಬಂದಿವೆ.
ಹಾಂ ಹಾಂ
ಬಂದಿಲ್ಲ ಅಂತ ಕೆಲವು ಕೆಲವು ಸಂದರ್ಭದಲ್ಲಿ ಬರೋಲ್ಲ, ಅದನ್ನೇನು ಮಾಡೋಕ್ಕಾಗಲ್ಲ.
ಓಕೆ.
ಸೊ ಇದು ಹಾಂ ನೋಡಿ ಹೆಂಗಿದೆ.
ನಿಮ್ಮದು ಹಣ್ಣಿನ ತೋಟ. ಓಕೆ. ಈ ಒಂದು ತೋಟದಲ್ಲಿ ಎಲ್ಲ ಒಂದೇ ಸೀಸನಲ್ಲಿ ನಿಮಗೆ ಹಾರ್ವೆಸ್ಟ್ ಆಗುತ್ತೆ. ಈ ಕಡೆ ವಾಟರ್ ಆಪಲ್ಲು, ಈ ಕಡೆ ಮಾವು, ಈ ಕಡೆ ಹಲಸು, ಮೂರು ಒಂದೇ ಸೀಸನು.
ಹಾಂ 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 ಹಾಂ, ಮತ್ತು ಬಟರ್ ಫ್ರೂಟು ಬಂದಾಯಿತು.
ಬಟರ್ ಫ್ರೂಟು ಇದೇ ಸೀಸನು.
ಹಾಂ, ಬಂದಾಯಿತು.
ನಿಮ್ಗೆ ಎಲ್ಲಾನು ವರ್ಷಕ್ಕೆ ಒಂದೇ ಸಲ ಈ ಒಂದು ತೋಟದಲ್ಲಿ ಇದೊಂಥರ ಬ್ಯಾಂಕ್ ಇದ್ದಂಗೆ ದುಡ್ಡು ತಂದು ಕೊಡುತ್ತೆ.
ಹಾಂ, ಇದಲ್ಲದೆ ನೆಕ್ಸ್ಟು ಈಗ ಒಂದು ಸೀಸನ್ ಹಲಸಿನಣ್ಣು ಮುಗೀತು, ಈಗ ಹಲಸಿನಣ್ಣಿಲ್ಲ.
ಹಾಂ
ಈಗ ಹಲಸಿನಣ್ಣು ಸಣ್ಣ ಸಣ್ಣ ಕಾಯಿ, 3 kg 4 kg ಕಾಯಿ.
ಓಕೆ,
ಸೊ ಇದು ನೆಕ್ಸ್ಟು ಹಲಸಿನಣ್ಣೆಲ್ಲ ನೆಕ್ಸ್ಟ್ ಬರ್ತದೆ ನಮಗೆ.
ಹಾಂ ಹಾಂ
ಬಟರ್ ಫ್ರೂಟು ಕೂಡ ನಾನು ಒಂದೇ ಸತಿ ಬರೋ ಅಂಥ ವೆರೈಟಿ ಹಾಕೊಂಡಿಲ್ಲ, ಬೇರೆ ಬೇರೆ ಟೈಮಲ್ಲಿ ಬರೋ ಅಂಥ ವೆರೈಟಿಗಳನ್ನ ಹಾಕೊಂಡಿದ್ದೀನಿ ಇದರಲ್ಲಿ.
ಹಾಂ ಓಕೆ
ಸೊ ನೋಡಿ, ಈಗ ನನಗೆ ಬಟರ್ ಫ್ರೂಟು ನೋಡಿ, ಇದು ನೆಕ್ಸ್ಟ್ ಈಗೆಲ್ಲ ಕಟಿಂಗ್ ಆಗುತ್ತೆ, ಈಗ ಮಾರಿದ್ರೆ ದುಡ್ಡು ಸಿಗುತ್ತೆ.
ಓಕೆ.
ಬಟರ್ ಫ್ರೂಟು ಮತ್ತು ಮ್ಯಾಂಗೋ ಒನ್ ಟೈಮ್ ಬಂದರೆ ಪುನಃ ನೆಕ್ಸ್ಟ್ ಟೈಮು ಬಟರ್ ಫ್ರೂಟ್ ಬರೋ ಅಂಥದ್ದು ಇದೆ ನನ್ನ ಹತ್ರ.
ಹ್ಞೂ ಹೌದು, ಎರಡನೇ ಬ್ಯಾಚು ಬರುತ್ತೆ.
ಎರಡನೇ ಬ್ಯಾಚು ಮೂರನೇ ಬ್ಯಾಚನ್ನು ಟ್ರೈ ಮಾಡ್ತಾಯಿದ್ದೀನಿ.
ಈಗ ಒಂದು ಜನಕ್ಕೆ ಇಲ್ಲೇ ಅರ್ಥ ಆಗ್ಬಿಡ್ಲಿ, ನಿಮ್ಮಲ್ಲಿ ಈ ಒಂದು ಜಾಗದಲ್ಲಿ ಬಟರ್ ಫ್ರೂಟ್ ಇದೆ, ಹಲ್ಸ್ ಇದೆ, ಮ್ಯಾಂಗೋ ಇದೆ, ವಾಟರ್ ಆಪಲ್ ಈಗ ನೋಡಿದ್ವಿ, ಅದೆಷ್ಟು ಮರ ಇದೆ?
ಹಾಂ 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 ವಾಟ್ರ್ ಅದು ಒಂದು 15 ಮರ ಇದೆ.
ಯಾವುದು ನಿಮಗೆ ಹೆಚ್ಚಿನ ಲಾಭ ತಂದು ಕೊಡುತ್ತೆ?
ನನಗೆ ಹೆಚ್ಚು ಲಾಭ ತಂದು ಕೊಡ್ತಿರ್ತಕ್ಕಂಥದ್ದು ಅಟ್ ಪ್ರೆಸೆಂಟು ಅವಕಾಡೋನೇ.
ಅವಕಾಡೋ.
ಅವಕಾಡೋ, ಹೌದು, ಅವಕಾಡೋನೇ ಹೆಚ್ಚು ಲಾಭ ತಂದು ಕೊಡೋದು.
ಹಾಂ, ಅದೆಷ್ಟು ಮರ ಇದೆ?
ಅದು ನಮ್ಮ ಹತ್ರ ಒಟ್ಟು ಒಂದು 120 ಇದೆ.
120.
ಹಾಂ, ಮಾವು ಒಂದು 200 ಚಿಲ್ಲರೆ ಇದೆ.
ಇದು ಮಾವು 200 ಚಿಲ್ಲರೆ.
ಹಾಂ, ಜಾಸ್ತಿ ಸಂಖ್ಯೆ ಇರ್ಬೋದು, ದುಡ್ಡು ಬರೋದು ಇದು 2 ಸತಿ ಸಿಗುತ್ತೆ.
ಏನಕ್ಕೆ ಇದೇ ಜಾಸ್ತಿ ಸಂಖ್ಯೆಯಲ್ಲಿ ಇದೆಯಲ್ಲ? ನಿಮಗೆ ಮಾವಲ್ಲಿ ದುಡ್ಡಿಲ್ಲ, ಅದಕ್ಕಿಂತ ಜಾಸ್ತಿ ಅವಕಾಡೋದಲ್ಲಿದೆ.
ಹಾಂ, ಅವಕಾಡೋದಲ್ಲಿ ಇದೆ.
ಹಲಸು ಎಷ್ಟಿದೆ?
ಹಲಸೊಂದು 80 ಮರ ಪ್ರಾಯೋಗಿಕವಾಗಿ ಹಾಕಿರೋದು ಅದು.
ಹಾಂ
35 ವೆರೈಟಿಗಳಿದ್ದಾವೆ.
ಹಾಂ,
ಅದರಲ್ಲಿ ಸಕ್ಸಸ್ ಆಗಿರ್ತಕ್ಕಂಥದ್ದು ಕೇವಲ 13 ವೆರೈಟಿ ಮಾತ್ರ.
ಹೌದಾ?
ಹಾಂ, ಹಾಗಾಗಿ ಅದರಲ್ಲಿ ಹೆಚ್ಚಿಗೆ ದುಡ್ಡು ಬರ್ತಾ ಇಲ್ಲ.
ನಿಮಗೆ ಮೂರನೇ ಸ್ಥಾನ ಯಾವುದು ಕೊಡೋಕೆ ಇಷ್ಟಪಡ್ತೀರಾ?
ಮೂರನೇ ಸ್ಥಾನ ಹಲಸಿಗೆನೇ ಕೊಡೋದು. ಯಾಕೆ ಅಂತಾರೆ, ನಮ್ಮ ಹತ್ರ ಇಲ್ಲಿ ಬಂದವರೆಲ್ಲ ಇಷ್ಟಪಟ್ಟು ತಗೊಂಡೋಗ್ತಾರೆ ಹಲಸಿನ ಹಣ್ಣಿಗೆ.
ಹಲಸಿಗೆನೆ. ಹಾಂ ಹಾಂ,
ಇಲ್ಲಿ ದುಡ್ಡಿಗಿಂತ ಜನ ನಮ್ಮ ಹಲಸಿನ ಹಣ್ಣು ತಿಂದವರು ಮತ್ತು ನಮ್ಮ ಸಪೋಟ ತಿಂದವರು, ನಮ್ಮ ಮಾವು ತಿಂದವರು ಯಾರೂ ಬೇಡ ಅಂತ ಅನ್ನಲ್ಲೇ.
ಓಕೆ.
ಮತ್ತು ಎಲ್ಲರೂ ಟೂರ್ ಹೋಗಿ ಈ ಥರ ಆ ಕಡೆ ಈ ಕಡೆ ಬರ್ತಿದ್ರು, ಒಂದು 20 ಕಿಲೋಮೀಟ್ರ್ ದೂರದಲ್ಲಿದ್ದರು ನಾವು ಬರ್ತೀವಿ, ನಮ್ಗೆ ಹಣ್ಣು ಕೊಡಿ, ಹಲಸಿನ ಹಣ್ಣು ಕೊಡಿ, ಮಾವಿನ ಹಣ್ಣು ಕೊಡಿ ಅಂತ ಕೇಳ್ಕೊಂಡೇ ಬರ್ತಾರೆ.
ಈಗ ವಾಟರ್ ಫಾಲ್ ಹಾಕಿದ್ದೀರಲ್ಲ, ಅದಕ್ಕೆ ಎಷ್ಟನೇ ಸ್ಥಾನ ಕೊಡ್ತೀರಾ? ನಾಲ್ಕನೇ ಸ್ಥಾನ.
ಅದು ಕೊನೆ ಸ್ಥಾನ. ಯಾಕೆಂದರೆ ಕೆಲವೊಂದು ಸತಿ ಅದಕ್ಕೆ ಮಾರುಕಟ್ಟೆನೇ ಇರೋದಿಲ್ಲ. ಸೊ ಅದೇನಿದ್ರು ಬೆಂಗಳೂರು ಮೆಟ್ರೋಪಾಲಿಟನ್ ಸಿಟಿಗಳ ಹತ್ರ ಇರ್ತಾರಲ್ಲ, ಅಂಥ ಕಡೆ ಅದು ಚೆನ್ನಾಗಿ ಹೋಗುತ್ತೆ.
ಹ್ಞೂ ಹ್ಞೂ,
ಆದರೆ ನಾನು ಇಷ್ಟೊಂದು ವೆರೈಟಿಗಳನ್ನ ಯಾಕೆ ಹಾಕ್ಕೊಂಡಿದ್ದೀನಿ ಅಂತಂದರೆ, ನಮ್ಮ ಡ್ರೈ ಲ್ಯಾಂಡ್ಗೆ ಅದು ಬೆಸ್ಟು ವೆರೈಟಿ ಮತ್ತು ಬೆಸ್ಟ್ ಫ್ರೂಟ್ ಕೂಡ.
ಓಕೆ, ಹೌದು.
ಆದರೆ ಮಾರುಕಟ್ಟೆನ ಅದಕ್ಕೆ ಕಲ್ಪ್ಸೋಕ್ಕಾಗಿಲ್ಲ.
ಹ್ಞೂ
ಈಗ ಇದನ್ನು ಕೂಡ ಸಣ್ಣ ಸಣ್ಣ ಚೂರು ಮಾಡಿಬಿಟ್ಟು ಅದಕ್ಕೊಂಚೂರು ಉಪ್ಪು ಖಾರ ಹಾಕ್ಬಿಟ್ಟು ಒಂದು ಕಡ್ಡಿ ಸಿಕ್ಸ್ ಕೊಟ್ಬಿಟ್ರೆ ತುಂಬ ಚೆನ್ನಾಗಿ ಮಾರ್ಬೋದು ಇದನ್ನು ಕೂಡ.
ಹ್ಞೂ, ಏ ಸಖತ್ತಾಗಿರುತ್ತೆ. ಹ್ಞೂ
ಆದರೆ ಆ ವ್ಯವಸ್ಥೆ ನಿರ್ಮಾಣ ಆಗಿಲ್ಲ.
ಹ್ಞೂ
ನಾನು ಅದು ನಿರ್ಮಾಣ ಮಾಡೋಕ್ಕೂ ಇದರಲ್ಲಿ ಏನಾಗ್ತಾ ಇದೆ, ಇನ್ನೂ ಬೆಸ್ಟ್ ವೆರೈಟಿಗಳಿದ್ದಾವೆ ಏನೋ ವಾಟರ್ ಆ್ಯಪಲಲ್ಲಿ.
ಹಾಂ, ಓಕೆ.
ನಾವು ಇದು ಬೆಸ್ಟು ಇದು ಬೆಸ್ಟು ಅಂತ ಬೇರೆ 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 ಬೇರೆಯವ್ರ ಹತ್ರ ತಂದು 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 ಇಷ್ಟು ವೆರೈಟಿಗಳಾಗ್ಬಿಟ್ಟಿದ್ದಾವೆ.
ಹ್ಞೂ ಹ್ಞೂ,
ಸೊ ಈಗ ದಲೇರಿ ಚಾಂಬ ಬೇರೆ ಬೇರೆ ವೆರೈಟಿಗಳು ಬಂದಿವೆ, ಅವೆಲ್ಲ ಇದಕ್ಕಿಂತ ಚೆನ್ನಾಗಿದ್ದಾವೆ.
ನೀವೇನಕ್ಕೆ ಈ ಒಂದು ಗಿಡನ ಮರನ ಹಣ್ಣನ್ನ ಪ್ರಮೋಟ್ ಮಾಡ್ತಾ ಇಲ್ಲ, ಬರೀ ಅವಕಾಡನ ಪ್ರಮೋಟ್ ಮಾಡ್ತಾ ಇದ್ದೀನಿ ಅಂತ ಅನ್ನಕ್ಕೆ ಕಾರಣ ಇದು.
ಹಾಂ, ಹೌದು
ನಿಮ್ಗೆ ಯಾವ್ದ್ರಲ್ಲಿ ದುಡ್ಡು ಜಾಸ್ತಿ ಸಿಗುತ್ತೆ ಅದನ್ನ ಪ್ರಮೋಟ್ ಮಾಡ್ತಾ ಇದ್ದೀನಿ.
ಹೌದು, ಅದನ್ನು ಹೌದು,
ಮತ್ತೆ ಇನ್ನೊಂದು, ಯಾವುದೋ ಒಂದು ನರ್ಸರಿಲಿ ನಮ್ಮ ಗಿಡಗಳು ಸೇಲ್ ಆಗಲಿ ಅಂತ ನೀವು ಪ್ರಮೋಟ್ ಮಾಡ್ತಾರಲ್ಲ, ಎಲ್ಲ ಗಿಡನೂ ಹಂಗೆ ಪ್ರಮೋಟ್ ಮಾಡ್ಬೋದಿತ್ತು.
ಇಲ್ಲ ಮಾಡ್ಬೋದಿತ್ತು,
ಅವಕಾಡೋಕೆ ಬೆಲೆ ಇದೆ, ಮುಂದಕ್ಕೆ ಭವಿಷ್ಯ ಇದೆ, ಹಂಗಾಗಿ ಮಾಡ್ತಾ ಇದ್ದೀರಾ.
ಭವಿಷ್ಯ ಇದೆ, ಮಾಡ್ತಾರೆ. ಹೌದು. ಸೊ ಸುಮ್ಮನೆ ನಾವು ಬ್ಲೈಂಡಾಗಿ, ಈಗ ನಾನು ಅಗ್ರಿಕಲ್ಚರಿಗೆ ಬಂದದ್ದೇ ಅಗ್ರಿಕಲ್ಚರಲ್ಲಿ ಆರ್ಥಿಕತೆನೇ ಕಾಣಬೇಕು ಅನ್ನೋ ಕಾರಣಕ್ಕೆ ನಾನು ಇದನ್ನೆಲ್ಲ ಮಾಡೋಕ್ಕೆ ಹೊರಟದ್ದು ಹೊರತು ನರ್ಸರಿ ಮಾಡೋ ಉದ್ದೇಶ ನಂದಿರಲಿಲ್ಲ.
ಹ್ಞೂ ಹ್ಞೂ
ನರ್ಸರಿ ಮಾಡೋದು ಯಾಕೆ ಅಂದರೆ ನಾವು ತಂದಂಥ ಬಹುತೇಕ, ಈಗ ನಾನೇ ನರ್ಸರಿ ಹೇಳ್ದವ್ರ ಮಾತನ್ನೆಲ್ಲ ಕೇಳ್ಕೊಂಡು 90 ಹಲಸಿನ ಗಿಡ 35 ವೆರೈಟಿ ತಂದು ಹಾಕಿದೆ, 13 ವೆರೈಟಿ ಬಂತು. ನೇರಳೆ ಸುಮಾರು ವೆರೈಟಿ ತಗೊಂಬಂದು ಹಾಕಿದೆ, ಕೆಲವು ವೆರೈಟಿಗಳು ಮಾತ್ರ ಇಲ್ಲಿ ಬಂತು. ಇನ್ನೂ ಅನೇಕ ಹಣ್ಣಿನ ವಿಚಾರಗಳಿಗೆ ಹೋದಾಗ ನರ್ಸರಿಗಳಿಗೆ ಹೋದರೆ ನೂರಾರು ವೆರೈಟಿ ಹಣ್ಣು ಸಿಗುತ್ತೆ, ಗಿಡಗಳು ಸಿಗ್ತವೆ, ನೂರಾರು ವೆರೈಟಿ. ಎಲ್ಲವನ್ನು ತಂದು ಸುಮ್ಮನೆ ನೆಡಿ ನೆಡಿ ಎಲ್ಲನೂ ಪಾಸಿಟಿವ್ ಆಗೇ ಹೇಳ್ತಾರೆ.
ಹೌದು, ಎಲ್ಲ ಹೇಳ್ತಾರೆ.
ಆದರೆ ಪ್ರಕೃತಿ ಯಾವ ಆಯಾ ಎನ್ವೈರ್ಮೆಂಟಿಗೆ ತಕ್ಕಂತೆ ಒಂದೊಂದು ಅಡಾಪ್ಟ್ ಮಾಡಿರುತ್ತೆ. ಸೊ ಅದನ್ನು ಅವ್ರು ಹೇಳಲ್ಲ.
ಹ್ಞೂ
ಆಯ್ತು ಹೋಗಿ ಆಯ್ತು ಹೋಗಿ, ಅವನು ಅವ್ನ ಗಿಡ ಮಾರ್ಕೊಳ್ಳೋ ಉದ್ದೇಶಕ್ಕೋಸ್ಕರ ಹೇಳ್ತಾರೆ.
ಹೌದು,
ಆದರೆ ಇಲ್ಲಿ ನಾವು ಆ ಕೆಲಸ ಮಾಡ್ತಿಲ್ಲ. ಫಸ್ಟ್ ಬಂದವನ ಕತೆ ಕೇಳ್ತೀವಿ, ನಿನ್ನ ನೂರು ಯಾವ್ದಾ, ನಿನ್ನ ಟೆಂಪ್ರೇಚರ್ ಯಾವ್ದಾ, ನಿಂದು ಮಣ್ಣು ಯಾವ್ದಾ,
ಕರೆಕ್ಟ್. ಹೌದು, ಅಕ್ಕಪಕ್ಕ ಮಾರುಕಟ್ಟೆ ಯಾವುದಕ್ಕಿದೆ ಅಲ್ಲಿ ಅವನಿಗೆ.
ಯಾವುದಕ್ಕಿದೆ, ಈ ಥರದ್ದೆಲ್ಲ ನೋಡಿ ಅವನಿಗೆ ಆ ಸಸ್ಟೈನಬಲ್ ಆಗೋದಕ್ಕೆ ಅವನಿಗೆ ಏನು ಬೇಕು ಏನೋ ಮಾಹಿತಿ ಅದು
ಹೌದು, ಅಲ್ಲಿ ಅಕ್ಕಪಕ್ಕ ನಗರ ಇಲ್ಲ ಅಂತಂದ್ರೆ ಇದನ್ನು ನೀವು ಅವನಿಗೆ ರೆಫರ್ ಮಾಡಲ್ಲ.
ಹಾಂ ಮಾಡಲ್ಲ.
ಯಾಕಂದ್ರೆ ನಗರ ಇಲ್ಲ ಅಂದಮೇಲೆ ಏನು ಮಾಡ್ತೀಯಾ, ತಗೋ ಹೋಗಿ.
ಏನು ಮಾಡ್ತಾರೆ ಈಗ ನೋಡಿ, ನನ್ನ ಹತ್ರ 1 ಟನ್ ಹಣ್ಣು ಸಿಗುತ್ತೆ. ನೀವು ಈ ಮರ ಅಲ್ಲ, ನಂದು ಇನ್ನೊಂದು ತೋಟದಲ್ಲದೆ ಕೊಂಬೆನೇ ಮುರಿದೋಗದೆ.
ಹಾಂ, ಓ, ಅದು ಹಣ್ಣಿನ ತೋಟ, ಬಿಳಿ ನೇರಳೆ.
ಹಾಂ, ಹಣ್ಣು ಆ ತೋಟದಲ್ಲಿ ಹಾಂ ಬಿಳಿ ನೇರಳೆ ತೋಟ ಒಂದು ತೊಡೆಗಾತ್ರ ಇರೋ ಅಂಥ ಕೊಂಬೆ ಮುರಿದು ನೆಲಕ್ಕೆ ಬಿದ್ದೋಗ್ಬಿಟ್ಟದೆ.
ಹಾಂ, ಹೇಳಿ ಈಗ ಹೆಂಗಿದೆ ಆ ತೋಟ? ಹಂಗಾರೆ ನೀವು ಟೋಟಲ್ ಎಷ್ಟು ಬಟರ್ ಫ್ರೂಟ್ ಹಾಕೊಂಡಿದ್ದೀರಾ ಈ ತೋಟ ಆ ತೋಟ ಎರಡೂ ಸೇರಿ?
ಚೆನ್ನಾಗಿದೆ ನಮ್ಮ ಎಲ್ಲ ಸೇರಿ ನನ್ನ ಹತ್ರ ಇದೆ ಹೆಚ್ಚು ಕಡಿಮೆ 600 ಚಿಲ್ಲರೆ ಗಿಡ ಇದೆ.
600 ಚಿಲ್ಲರೆ ಅಂದರೆ.
ಅದರಲ್ಲಿ ಏನಾಗಿದೆ ಅಂತಂದರೆ, ಈಗ ಪ್ರತಿ ಕ್ರಾಪು ನನಗೆ ಬುದ್ಧಿ ಕಲಿಸ್ತಾ ಇದೆ.
ಹ್ಞೂ ಹ್ಞೂ
ನಾನು ಅನ್ನೋದೇನು ಅನ್ನಂದರೆ, ವರ್ಷ ಪೂರ್ತಿ ಆರ್ಥಿಕತೆಯನ್ನೀಗ ಕಾಣಬೇಕು, ಒಂದು ಸ್ಟೆಬಿಲಿಟಿನೀಗ ನಿಲ್ಲಿಸ್ಕೋಬೇಕು, ಮಾರುಕಟ್ಟೆನ ಬಿಡದೆ ನಾವು ಟಚ್ಚಲ್ಲಿ ಇಟ್ಕೋಬೇಕು ಅನ್ನೋ ಕಾರಣಕ್ಕೋಸ್ಕರ ಪ್ರತಿ ಈಗ ಎಲ್ಲ ವೆರೈಟಿ ಬಗ್ಗೆನೂ ತಲೆ ಕೆಡಿಸ್ಕೊಂಡ್ರೆ ಅದು ಅಚೀವ್ ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ ಹೌದು
ನಾನು ಒಂದೊಂದು ವೆರೈಟಿಗಳ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿ ಅದನ್ನು ಅಚೀವ್ ಮಾಡೋದು ನನ್ನ ಉದ್ದೇಶ. ಸೊ ನಾನು ಮಾಡ್ತಾ ಇರೋದು ನೆಕ್ಸ್ಟ್ ಲೆವೆಲ್ ಆಫ್ ಥಿಂಕಿಂಗ್ ಏನು ಅಂತಂದರೆ, ಬೇರೆ ಬೇರೆ ವೆರೈಟಿಗಳನ್ನ ತಂದು ತಂದು ಸುಮ್ಮನೆ ಹ್ಯಾಡ್ ಮಾಡೋದ್ರ ಬದಲು ಎಲ್ಲ ವೆರೈಟಿಗಳನ್ನು ಹಾಕಿ ಯಾವುದು ಒಳ್ಳೆ ರಿಸಲ್ಟ್ ಕೊಡ್ತದೆ ಅಂಥದನ್ನು ರೈತರಿಗೆ ನಾವು ಪ್ರಮೋಟ್ ಮಾಡಬೇಕು ಅನ್ನೋದು ನನ್ನ ಮೂಲ ಉದ್ದೇಶ.
ಹೌದು. ಹ್ಞೂ
ಹಾಗಾಗಿ ಒಂದೊಂದು ವೆರೈಟಿಗಳ ಮೇಲೆ ನಾವು ಫೋಕಸ್ ಮಾಡ್ತಾಯಿದ್ದೀನಿ ಇದರಲ್ಲಿ.
ಹಾಂ ಸರ್.